ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತು ನಮ್ಮ ಜೊತೆ ಶಂಕರ್ನಾಗ್ ಅಸೋಸಿಯೇಷನ್ನ ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಣ್ಣಪ್ಪ ಸ್ವಾಮಿಯವರು ಹಾಗೂ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೊಟ್ರೇಶ್ ಅವರು ಹಾಗೂ ಸಂಘಟನೆಯ ಖಜಾಂಚಿಯಾಗಿರ್ತಕ್ಕಂಥ ಆ, ರಾಘು ಅವರು ನಮ್ಮ ಜೊತೆಲಿದ್ದಾರೆ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, Davanagere smart city Davanagere smart city auto ಚಾಲಕರ ಅಧ್ಯಕ್ಷರು ಸಹ ಇದೇ ಅಣ್ಣಪ್ಪನವರು, ಕೊಟ್ರೇಶ್ ಅವರು, ರಘು ಅವರು ಆಗಿದ್ದಾರೆ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಆಟೋ ಚಾಲಕರಿಗೆ ಸರ್ಕಾರದಿಂದ ಯಾವ ಯಾವ ಅನುಕೂಲಗಳಾಗ್ತಾ ಇದ್ದಾವೆ ಹಾಗೂ ಸರ್ಕಾರದ ಸವಲತ್ತುಗಳು ಆಟೋ ಚಾಲಕರಿಗೆ ಎಷ್ಟು ಬೇಗ ಸಿಗ್ತಾ ಇದ್ದಾವೆ ಅಥವಾ ಆಟೋ ಚಾಲಕರ ಕಷ್ಟ ಸುಖಗಳ ಬಗ್ಗೆ ಜನರಿಗೆ ವಿಚಾರವನ್ನು ತಿಳಿಸ್ಬೇಕು ಅಂತ ಹೇಳಿ ಈ ಒಂದು ವಿಚಾರದ ಬಗ್ಗೆ ಚರ್ಚೆಗಿಳಿದ್ವಿ. ನಮಸ್ಕಾರ.
ನಮಸ್ಕಾರ ಸರ್.
ಬಂದಿರತಕ್ಕಂಥ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತು ನೀವು ದಾವಣಗೆರೆ ಸ್ಮಾರ್ಟ್ ಸಿಟಿ ಆಟೋ ಚಾಲಕರ ಅಧ್ಯಕ್ಷರಾಗಿದ್ದೀರಾ.
ಹೌದು,
ಅದಕ್ಕಿಂತ ಮುಂಚೆನೂ ಸಹ ಶಂಕರ್ನಾಗ್ ಅಸೋಸಿಯೇಷನ್ ಅಂದ್ರೆ ನಮ್ಮದೇ ಆದಂಥ ಒಂದು ಅಸೋಸಿಯೇಷನ್ ಅಲ್ಲಿ ಸಹ ಅಧ್ಯಕ್ಷರಾಗಿದ್ದೀರಿ.
ಶಿಕ್ಷಣ ಅಧ್ಯಕ್ಷರ ಕೆಲಸ ಮಾಡ್ತಾಯಿದ್ದೀವಿ.
ಈಗ ಬಂದಿರತಕ್ಕಂಥ ವಿಚಾರ, ಈಗ ಸ್ಮಾರ್ಟ್ ಸಿಟಿ ಆಗಿದೆ. ಮೊದಲು ಶಂಕರ್ನಾಗ್ ಅಸೋಸಿಯೇಷನ್ ಇದ್ದಾಗ ಸ್ಮಾರ್ಟ್ ಸಿಟಿ ಆಗಿರಲಿಲ್ಲ, ಈಗ ಸ್ಮಾರ್ಟ್ ಸಿಟಿ ಆಗಿದೆ.
ಹೌದೌದು.
ಈಗ ಎಲ್ಲ ನಿಮ್ಮ ಜೀವನಗಳು ಯಾವ ರೀತಿ ನಡೀತಾ ಇದ್ದಾವೆ?
ಈಗ ನಮ್ಮ ಜೀವನ ಸ್ವಲ್ಪ ಕಷ್ಟಕರವಾದ ಜೀವನ ಇದೆ ಸರ್. ಯಾಕಂದ್ರೆ ಈಗ ಸರ್ಕಾರದ ಶಕ್ತಿ ಯೋಜನೆ ಬಂದಾಗಿಂದ ಹಿಡಿದು ಆಮೇಲೆ ಇಲ್ಲಿ ಕೆಲವು ನಗರ ಸಾರಿಗೆ ಬಸ್ಸುಗಳು, ಪ್ರೈವೇಟ್ ಹಾಗೂ ಗೋರ್ಮೆಂಟ್ ಬಸ್ಸುಗಳು ಇರೋದ್ರಿಂದ ನಗರ ಸಾರಿಗೆ ಸಿಟಿಯಲ್ಲಿ ಅಡ್ಡಾಡ್ತಕ್ಕಂಥ ನಗರ K S R T C ನಗರ ಸಾರಿಗೆ ಬಸ್ಸುಗಳಲ್ಲಿ ಹೆಚ್ಚಿನ ರೀತಿ ಮಹಿಳೆಯರು ಶಕ್ತಿ ಯೋಜನೆಯನ್ನು ಉಪಯೋಗಿಸ್ಕೊಂಡು ಹತ್ತ ಹತ್ಕೊಂಡು ಓಡಾಡ್ತಾ ಇದ್ದಾರೆ ಹೊರತು, ಅದ್ರ ಜೊತೆಗೆ ಖಾಸಗಿ ವಿನಾಯಕ ಬಸ್ಸುಗಳು, ಖಾಸಗಿ ನಗರ ಸಾರಿಗೆ ಬಸ್ಸುಗಳು, ಉದಾಹರಣೆಗೆ ವಿನಾಯಕ ಬಸ್ ಇರ್ಬೋದು, ಮೈಲಾರಲಿಂಗೇಶ್ವರ ಬಸ್ ಇರ್ಬೋದು, ಈ ಥರದಲ್ಲಿ ಇರ್ತಕ್ಕಂಥ ಇವೆರಡೂ ಬಸ್ಸುಗಳ ನಡುವೆ ನಮ್ಮ ಆಟೋದವ್ರು ಇದ್ರ ಜೊತೆ ಪೈಪೋಟಿ ಮಾಡ್ಕೊಂಡು ನಾವು ಮೂವತ್ತು ನಲ್ವತ್ತು ರೂಪಾಯಿ ಬಾಡಿಗೆ ಹಾಕ್ಕೊಂಡು ಜೀವನ ಮಾಡೋದು ಭಾಳ ತೊಂದರೆಕಾರಕವಾಗಿದೆ. ಅದ್ರ ಜೊತೆಯಲ್ಲಿ ಇರ್ತಕ್ಕಂಥ ನಮ್ಮ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ಈ ಬಜಾಜ್ ಮ್ಯಾಕ್ಸಿಮೋ ಆಟೋ ಅಂತ ಬಂದಿದ್ದವು.
ಹ್ಮ್
ಅದರಲ್ಲಿ ಸುಮಾರು ಅದಕ್ಕೆ ಆರ್ ಟಿ ಒ ಪರ್ಮಿಟ್ ಆಗಲಿ ಕೊಟ್ಟಿರೋದು ಏನಪ್ಪ ತ್ರೀ ಪ್ಲಸ್ ಒನ್ನೇ ಕೊಟ್ಟಿರೋದು.
ಓಕೆ.
ಇವ್ರು ಅದನ್ನು ಕೆಲವು ಆಟೋ ಚಾಲಕರು ಅದನ್ನು ದುರ್ಬಳಕೆ ದುರ್ಬಳಕೆ ಮಾಡಿಕೊಂಡು ಅದರಲ್ಲಿ ಹತ್ತರಿಂದ ಹದಿನೈದು ಜನ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಮ್ಮ ದಾವಣಗೆರೆ ಹೃದಯ ಭಾಗ ಆಗಿರ್ತಕ್ಕಂಥ ರೈಲ್ವೆ ನಿಲ್ದಾಣದಿಂದ ಹಿಡಿದು ಆಗ ಮಹಾನಗರ ಪಾಲಿಕೆ ಆಪೋಸಿಟ್ ಎದುರುಗಡೆ ಇರ್ತಕ್ಕಂಥ ಆ ದಾವಣಗೆರೆ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಮಧ್ಯಭಾಗದಿಂದಲೇ ಎಲ್ಲ ಎಲ್ಲ ನಗರಗಳಲ್ಲಿ ಇವರು ಆ ಥರ ಆಟೋಗಳನ್ನ ತುಂಬ್ಕೊಂಡು ಹತ್ತರಿಂದ ಹದಿನೈದು ಜನ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದ ನಮ್ಗೆ ಇನ್ನೂ ಭಾಳ ತೊಂದರೆ ಆಗ್ತಾಯಿದೆ.
ಈಗ ಅದು ಲೀಗಲ್ ಆಗಿ ಒಂದು ಆಟೋಕ್ಕೆ ಇಷ್ಟು ಜನ ಹೋಗ್ಬೇಕು ಅಂತ ಆದೇಶನೇ ಇದೆ, ಕಾನೂನು ಆದೇಶ ಇದೆ.
ಹೌದು,
ನಾವು ನೀವೇನು ಸಪ್ರೇಟ್ ಏನು ಮಾಡ್ತಾ ಇಲ್ಲ. ಬಟ್ ಆ ಆದೇಶ ಪಾಲಿಸ್ಬೇಕಾಗಿರ್ತಕ್ಕಂಥ ಪೊಲೀಸ್ನವ್ರಿಗೆ ನೀವು ಮನವಿ ಕೊಡ್ಬೋದಲ್ಲ?
ಇದಕ್ಕೆ ಇದ್ರ ಇದ್ರ ಭಾಗವಾಗಿ ನಮ್ಮ ಮಾನ್ಯ ಎಸ್ ಪಿ ಮೇಡಮ್ ಅವರಿಗೂ ನಾವು ಇದ್ರ ಬಗ್ಗೆ ಮನವಿ ಪತ್ರ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಮನವಿ ಪತ್ರ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳಲ್ಲಿ ರಸ್ತೆ ಸುರಕ್ಷತಾ ಸೇಫ್ಟಿ ಮೀಟಿಂಗ್ ಕರೆದಾಗ ಅಲ್ಲಿ ಸತಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀವಿ ಸಂಬಂಧಪಟ್ಟ ಇಲಾಖೆ ಒಳಗೆ. ಅದು ಎಸ್ ಪಿ ಮೇಡಮ್ ಅವರು ಸ್ವಲ್ಪ ಅದ್ರ ಬಗ್ಗೆ ಕ್ರಮ ತಗೊಂಡು ಕೆಲವೊಂದು ಹಿಂದ್ಗಡೆ ಜೋತ್ ಬೀಳ್ತಿರ್ತಕ್ಕಂಥ ನಾಲ್ಕು ನಾಲ್ಕು ಐದು ಜನ ಜೋತ್ ಬಿದ್ಬಿಡೋರು ಪುಟ್ರಸ್ಟ್ ಮೇಲೆ.
ಈ ಒಂದು ನೂರೈವತ್ತು ಆಟೋನ ಇದೇ ಪೊಲೀಸ್ ಗ್ರೌಂಡಲ್ಲಿ ಹಿಡ್ದಾಕಿ ಪುಟ್ರ ಸಮೇತನ ಇವ್ರು ಪೊಲೀಸರೇ ಕಟ್ ಮಾಡಿ ಎಲ್ಲ ಕಳಿಸಿದ್ದಾರೆ. ಕಳಿಸಷ್ಟು ಬಿಗಿ ಮಾಡಿದ್ರು ಅದರಲ್ಲಿ ಕ್ರಮೇಣವಾಗಿ ಸ್ವಲ್ಪ ಒಂದು ಅರ್ಧಕ್ಕರ್ಧ ಆಟೋ ಸ್ವಲ್ಪ ಒಂದು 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 ಸ್ಥಿತಿ ಬಂದಿದ್ದಾವೆ. ಇನ್ನು ಅರ್ಧ ಭಾಗ ಆಟೋದಲ್ಲಿ ಅವ್ರು ಏನು ಯಾರಿಗೆ ಕೇರ್ ಮಾಡ್ತಾನೆ ಇಲ್ಲ. ಅವರು ಉದಾಹರಣೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೇರ್ ಮಾಡ್ತಾ ಇಲ್ಲ, ಆರ್ ಟಿ ಇಲಾಖೆಗೆ ಕೇರ್ ಮಾಡ್ತಾ ಇಲ್ಲ. ಅವ್ರಿಗೆ ಅದು ಏನಂತಾನು ಗೊತ್ತಾಗ್ತಿಲ್ಲ. ಅವ್ರು ಅದೇ ಭಾಗವಾಗಿ ಅದೇ ರೀತಿಯಾಗಿ ಈಗ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದಾರೆ.
ಈ ಕೇರ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಆರ್ ಟಿ ಓದವ್ರು ಪೆನಾಲ್ಟಿ ಆಗ್ತಾ ಇಲ್ಲ ಅಂತಲ್ಲ ಇದ್ರ ಅರ್ಥ?
ಇಲ್ಲ, ಆರ್ ಟಿ ಅವ್ರು ಪೆನಾಲ್ಟಿ ಆಗ್ತಾ ಇದಾರೆ. ಆರ್ ಟಿ ಅವ್ರು ಬಂದ ತಕ್ಷಣ ಇವ್ರು ಕಿತ್ಕೊಂಡು ಓಡೋಗ್ಬಿಡ್ತಾರೆ, ಕೈ ಸಿಗಲ್ಲ, ಕೈ ಸಿಗಲ್ಲ.
ಓಕೆ ಓಕೆ
ಇವ್ರು ಏನು ಮಾಡಿಬಿಡ್ತಾರೆ, ಈಗ ಉದಾಹರಣೆಗೆ ಹೈಸ್ಕೂಲ್ ಫೀಲ್ಡ್ ಹತ್ರ ಏನು ಹರಿಹರ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲೇ ಮುಂದೊಂದು ಸುಮಾರು ಲೈನ್ ಹಚ್ಚಿ ನಿಂತ್ಕೊಂಡ್ಬಿಡ್ತಾವೆ ಅಷ್ಟು ಆಟೋಗಳಿವು. ಹರಿಹರ, ಹೌದು, ರೈಲ್ವೆ ಸ್ಟೇಷನ್ ಮುಂಭಾಗ ವಿತ್ ಹರಿಹರ ಬಸ್ ಸ್ಟಾಪ್ ಅಂತ ಏನಿದೆಯಲ್ಲ, ದಾವಣಗೆರೆ ಟು ಹರಿಹರ ಹೋಗೋ ಬಸ್ಗಳೇ ನಿಲ್ಲೋ ಜಾಗದಲ್ಲಿ ಇವ್ರು ನಿಂತ್ಕೊಂಡಿದ್ದು.
ಅಂದ್ರೆ ನೀವು ರೈಲ್ವೆ ಸ್ಟೇಷನ್ ಮುಂಭಾಗ ಹೇಳ್ತಾ ಇದ್ದೀರಾ? ಹಾಂ ಹಾಂ
ಹರಿಹರ ಸಮೇತ ಇಪ್ಪತ್ತು ರೂಪಾಯಿ ಸೀಟ್ನಾಗ ಹರಿಹರ ಕರ್ಕೊಂಡು ಹೋಗ್ತಾ ಇದಾರೆ. ಜೊತೆಗೆ ಹತ್ತತ್ತು ರೂಪಾಯಿ ಸೀಟ್ನಾಗೆ the high school ಫೀಲ್ಡಿಂದ ವಿದ್ಯಾನಗರ ವಿದ್ಯಾನಗರ ಇರ್ಬೋದು, ಈ ಕಡೆ ಶಾಮನೂರು ಇರ್ಬೋದು, ಈ ಕಡೆಗೆ Akhtar circle, S P S Nagar, Budal road, ಈ ಕಡೆಯಿಂದ ಎಲ್ಲ ಸಿಟಿ ಸರ್ಕೊಂಡು ಮಧ್ಯೆ ಇವ್ರು ಹತ್ತತ್ತು ರೂಪಾಯಿ ಕರ್ಕೊಂಡು ಅಡ್ಡಾಡೋದ್ರಿಂದ ನಾವು ಪ ಆಟೋ ತೊಗೊಂಡು ನಾವು ಎಷ್ಟಕ್ಕೊಂದು ಬಂಡವಾಳ ಹಾಕಿ ಎಫ್ ಸಿ ಕಟ್ಟಿ ಇನ್ಸೂರೆನ್ಸ್ ಮಾಡಿಸಿ, ಆ ವರ್ಷಕ್ಕೆ ಒಂದ್ಸತಿ ನಮ್ಗೆ ಇನ್ಸೂರೆನ್ಸ್ ಕಟ್ಬೇಕಂದ್ರೆ ಎಂಟು ಸಾವಿರ ರೂಪಾಯಿ, ಎಂಟು ಎಂಟೂವರೆ ಸಾವಿರ ರೂಪಾಯಿ ಇನ್ಸೂರೆನ್ಸ್ ಬರುತ್ತೆ. ಎಫ್ ಸಿ ಖರ್ಚು, ಆಮೇಲೆ ಗಾಡಿ ಡಾಕ್ಯುಮೆಂಟ್ಸ್ ಇವೆಲ್ಲ ರನ್ನಿಂಗ್ ಮಾಡಿ ನನಗೆ ಕಡಿಮೆ ಅಂದ್ರೆ ಒಂದು ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ ನಮಗೆ. ಈ ಥರ ಕಷ್ಟನೆಲ್ಲ ಇಟ್ಕೊಂಡು ಅದರಲ್ಲಿ ಈಗ ಈಗಿರ್ತಕ್ಕಂಥ ಆಹಾರ ಧಾನ್ಯಗಳು ರೇಟ್ಗಳೆಲ್ಲ ಎಲ್ಲ ಜಾಸ್ತಿ ಆಗಿದಾವೆ. ಉದಾಹರಣೆ ನೀವು ಗೊತ್ತಿರೋ ಪ್ರಕಾರ ಈಗ ಎರಡು ವರ್ಷದಿಂದ ಈಗ ಎರಡು ವರ್ಷದಿಂದ ಎಲ್ಲ ಆಹಾರ ಪದಾರ್ಥಗಳು ರೇಟ್ ಜಾಸ್ತಿ ಆಗಿವೆ. ಶಾಲಾ ಕಾಲೇಜ್ ಫೀಸ್ ಇರ್ಬೋದು, ನಾವು ಊಟ ಮಾಡ್ತಕ್ಕಂಥ ಆಹಾರ ಧಾನ್ಯಗಳು ಇರ್ಬೋದು, ಒಬ್ಬ ಮನುಷ್ಯ ಜೀವನ ಮಾಡೋಕೆ ಏನೇನಿದಾವೆ ಎಲ್ಲ ರೇಟ್ಗಳು ಜಾಸ್ತಿ ಆಗಿದಾವೆ. ನಮ್ಮದು ಮಾಟ ಆಟೋದ ಮಾತ್ರ ರೇಟ್ ಮಾತ್ರ ಅದೇ ಮೂವತ್ತು ರೂಪಾಯಿನೇ ಇದೆ. ಹಾಗಾಗಿ ನಾವೀಗ ಮೂರು ತಿಂಗಳ ಕೆಳಗೆ ಒಂದ್ಸತಿ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ನಾವು ಮನೆ ಮನವಿ ಪತ್ರ ಮಾಡ್ಕೊಂಡ್ವಿ, ಸ್ವಾಮಿ ದಯಮಾಡಿ ಈಗ ಹಿಂದೆ ಸುಮಾರು ಐದಾರು ವರ್ಷದ ಕೆಳಗೆ ಆಗಿರೋದು ಮೂವತ್ತು ರೂಪಾಯಿ ಮಿನಿಮಮ್ಮು, ಈಗ ಏನಾದರೂ ಮಾಡಿ ನಲ್ವತ್ತು ರೂಪಾಯಿ ಮಿನಿಮಮ್ ಮಾಡಿ ದಾವಣಗೆರೆ ಒಳಗಲ್ಲಿ ಎಲ್ಲ ರೇಟು ಜಾಸ್ತಿ ಆಗಿದ್ದು ಜೀವನ ಮಾಡೋಕೆ ನಮಗೆ ಭಾಳ ತೊಂದರೆ ಆಗ್ತಿದೆ ಅಂತ ಕೇಳಿಕೊಂಡಾಗ ಅವರು ಜಿಲ್ಲಾಧಿಕಾರಿಗಳು ಒಂದೇ ಆದೇಶ ಮಾಡಿದ್ರು, ಏನೋ ಫಸ್ಟ್ ನೀವು ಮೀಟ್ರ್ ಹಾಕ್ರಿ, ಆಮೇಲೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀನಿ ಹಾಗೆ ಅಂತೇಳಿ. ಆಯ್ತು ಸ್ವಾಮಿ, ನಾವು ಮೀಟ್ರ್ ಕಡಿದೀವಿ ಇಲ್ಲ ಅಂತ ಹೇಳಲ್ಲ. ಇಲ್ಲಿ ಈ ಥರ ಹತ್ತರಿಂದ ಹದಿನೈದು ಜನ ತುಂಬ್ಕೊಂಡು ಹೋಗ್ತದಲ್ಲ, ಇವ್ರಿಗೆ ಅದು ಮೀಟ್ರದ ಅವಶ್ಯಕತೆ ಇಲ್ವಾ? ಯಾಕಂದ್ರೆ ಅವ್ರು ಅವ್ರಿಗೆ ಪರ್ಮಿಟ್ ಕೊಟ್ಟಿರೋದು ತ್ರೀ ಪ್ಲಸ್ ಒನ್ಗೆ ಕೊಟ್ಟಿರೋದು ಅವ್ರಿಗೆ ಪರ್ಮಿಟು. ಹಾಗಾಗಿ ಅವರು ತ್ರೀ ಪ್ಲಸ್ ಒನ್ಗೆ ನಾವು ಅವ್ರನ್ನ ಆಟೋ ನಾವು ಅಷ್ಟು ರದ್ದು ಮಾಡ್ರಿ ಅಂತ ಹೇಳ್ತಿಲ್ಲ, ಅವ್ರಿಗೆ ತ್ರೀ ಪ್ಲಸ್ ಒನ್ಗೆ ಬಾಡಿಗೆ ಮಾಡೋಕೆ ಅವಕಾಶ ಕೊಟ್ಟು ನಮ್ಮ ಸಣ್ಣ ಗಾಡಿಗಳಿಗೆ ತ್ರೀ ಪ್ಲಸ್ ಒನ್ಗೆ ಬಾಡಿಗೆ ಮಾಡೋಕೆ ಅವಕಾಶ ಮಾಡಿಕೊಟ್ರೆ ಎಲ್ಲರೂ ನೆಮ್ಮದಿಯಾಗಿ ಮೀಟ್ರ್ ಹಾಕ್ಯಂದು ನಲ್ವತ್ತು ರೂಪಾಯಿ ಮಿನಿಮಮ್ ಮೀಟ್ರ್ ಹಾಕ್ಕೊಂಡು ಹೋಗಕ್ಕೆ ಅನುಕೂಲ ಆಗುತ್ತಲ್ಲ ಅಂತ ನಮ್ಮ ಒಂದು ಮನೋಭಾವನೆ.
ಅಂದ್ರೆ ನೀವು ಸರ್ಕಾರಿ ಬಸ್ಸು ಹಾಗೂ ಪ್ರೈವೇಟ್ ಬಸ್ಸುಗಳನ್ನು ನಿಲ್ಲಿಸಿದ್ರು ಸಹ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ ಇಲ್ಲ,
ಆಟೋ ಅಲ್ದಲ್ಲೇ ಈ ಸಿಟಿ ಬಸ್ಸು.
ಸಿಟಿ ಬಸ್ಗಳು ನಿಲ್ಸೋದ್ರಿಂದ ಉಪಯೋಗ ಅಂತ ಸರ್. ಸಿಟಿ ಬಸ್ಗಳು ಇದ್ದಂದ್ರೆ ಕೆಲವು ಲಾ ದೂರ ದೂರ ಅಡ್ಡಾಡ್ತಕ್ಕಂಥ ಬಡಾವಣೆ ಸಿಟಿ ಬಸ್ಸಿಂದ ಅನುಕೂಲ ಇದೆ.
ಹಾಂ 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 ಆಟೋದವರಿಗೆ ಅದು ವರ್ಕೌಟ್ ಆಗಲ್ಲ.
ಯಾಕಂದ್ರೆ ಅದು ಆಟೋದ ನಮಗೆ ವರ್ಕೌಟ್ ಆಗಲ್ಲ.
ಹಾಂ ಹಾಂ
ಈಗ ಅಷ್ಟಕ್ಕೊಂದು ಈಗ ಉದಾಹರಣೆಗೆ ಇಲ್ಲಿಂದ ತುಂಗಭದ್ರಾ ಬಡಾವಣೆ, ಆಮೇಲೆ ವಿದ್ಯಾನಗರದ ಕಡೆ ಯಾವ್ದಣ್ಣ ಬಡಾವಣೆ, ಬನಶಂಕರಿ ಬಡಾವಣೆ, ಈ ಕಡೆ ಎಲ್ಲ ಹೋಗ್ಬೇಕಾದ್ರೆ ಆಟೋದ ನಂಬರ್ ಕೇಳೋದು ನೂರು ನೂರೈವತ್ತು ರೂಪಾಯಿ ಕೇಳ್ತಾರೆ.
ಹಾಂ ಬನಶಂಕರಿ ಬಡಾವಣೆ. ಹೌದು.
ಈಗ ಅದೇ ಸಿಟಿ ಬಸ್ಸಲ್ಲಿ ಹೋಗೋದಾದ್ರೆ ಒಂದು ಹತ್ತು ಇಪ್ಪತ್ತು ಇಪ್ಪತ್ತು ರೂಪಾಯಿ ಹೋಗ್ಬಿಡ್ತಾರೆ ಅವರು. ಆ ಥರ ದೂರ ಇರ್ತಕ್ಕಂಥ ಬಡಾವಣೆಗೆ ನಮಗೆ ಸಿಟಿ ಬಸ್ಸಿನ ಅವಶ್ಯಕತೆ ಇರಲಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಸಿಟಿ ಮಧ್ಯೆ ಇರ್ತಕ್ಕಂಥ ಆಟೋಗಳು ಆಗಲಿ, ಸಿಟಿ ಮಧ್ಯೆ ಓಡಾಡ್ತಕ್ಕಂಥ ನಗರ ಸಾರಿಗೆ ಬಸ್ಗಳು K S R T C ಈ ಶಕ್ತಿ ಯೋಜನೆ ಒಳಗೆ ಫ್ರೀ ಬಿಟ್ಟರಲ್ಲ, ಇವರಿಂದ ಜೊತೆಗೆ ಇವ್ರು ಇವ್ರೊಂದು ಕಡೆ ತೊಂದರೆ ಕೊಡೋದಲ್ದಾನೆ ಇಲ್ಲಿ ನಮಗೇನು ಹತ್ತತ್ತು ಹತ್ತು ಹದಿನೈದು ಜನ ಸೀಟ್ ಹಾಕೊಂಡು ಓಡ್ತಾರಲ್ಲ ಹತ್ತು ರೂಪಾಯಿ ಸೀಟ್ನಂಗೆ, ಇವರಿಂದ ಅರ್ಧ ನಮಗೆ ಭಾಳ ತೊಂದರೆ ಆಗಿದೆ.
ಹಾಗಾಗಿ ಭಾಳ ಸ್ಟ್ಯಾಂಡ್ಗಳಲ್ಲಿ ಈಗ ಹೇಳ್ತಾರೆ, ಬರ್ರಿ ಅಧ್ಯಕ್ಷರೇ ಏನೊಂದು ಇದು ಮಾಡೋಣ, ಕ್ರಮ ತಗೊಳೋಣ, ನಮಗೆ ದುಡಿಮೆ ಆಗ್ತಾಯಿಲ್ಲ, ಏನಿಲ್ಲ, ದಿನ ದುಡಿಯೋದು ಭಾಳ ದುಡಿಮೆನೇ ಆಗ್ತಾಯಿಲ್ಲ, ಭಾಳ ಕಷ್ಟಕರ ಆಗ್ತಾಯಿದೆ ಅಂತ ಎಲ್ಲ ಸ್ಟ್ಯಾಂಡಲ್ಲಿ ಚಾಲಕರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾನೊಂದು ಹೋರಾಟ ಮಾಡೋಣಪ್ಪ, ಎಲ್ಲ ಸೇರ್ಕೊಂಡು ಒಂದು ಅಧಿಕಾರಿಗಳು ಅಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ, ಇನ್ನೊಂದ್ಸತಿ ಗಮನಕ್ಕೆ ತಗೊಂಬಂದು ಏನಾದರೂ ಮಾಡಿ ಒಂದು ಹೋರಾಟ ಮಾಡೋಣ ಅಂತಂದೇಳಿ ಎಲ್ಲ ಸ್ಟ್ಯಾಂಡ್ಗಳು ಡ್ರೈವರ್ಗಳಿಗೆ ಒಂದು ಮನವೊಲಿಸಿ ಹೇಳಿದ್ದೀವಿ. ಆದರೂ ಇದು ಯಾಕೆ ಇದನ್ನು ಯಥಾಸ್ಥಿತಿ ಬರ್ತಾ ಇಲ್ಲ.
ಈಗ ಅದೇ ರೀತಿಯಾಗಿ ಕೊಟ್ರೇಶ್ ಅವರೇ, ನೀವು ಒಂದು ಶಾಲಾ ಮಕ್ಕಳನ್ನು ಕರ್ಕೊಂಡು ಬರೋದು ಕರ್ಕೊಂಡು ಹೋಗೋದು ಭಾಳ ವರ್ಷದಿಂದಲೂ ಮಾಡ್ತಾ ಇದ್ದೀರಾ. ಆ ವಿಚಾರವಾಗಿ ಮೊನ್ನೆ ಒಂದು ಮೀಟಿಂಗ್ ಆಗುತ್ತೆ ನಿಮ್ಮದು. ಶಾಲಾ ಮಕ್ಕಳ ಒಂದು ಜಾಸ್ತಿ ಹಾಕೋದ್ರಿಂದ ಎಷ್ಟು ಸಮಸ್ಯೆಗಳಾಗ್ತವೆ, ಅವರಿಗೆ ಅದಕ್ಕೆ ಏನೇನು ಸೇಫ್ಟಿಗಳು ಬೇಕು, ಅದ್ರ ಬಗ್ಗೆ ನೀವು ಮಾಹಿತಿಗಳನ್ನು ವೀಕ್ಷಕರಿಗೆ ತಿಳಿಸೋ ಪ್ರಯತ್ನ ಮಾಡಿ.
ನಮ್ಮ ಶಾಲಾ ಆಟೋಗಳಲ್ಲಿ ಮಕ್ಕಳ ತುಂಬಕ್ಕಂತ ಹಿಂದೆ ಎಸ್ ಪಿ ಅಲೋಕ್ ಕುಮಾರ್ ಇದ್ದಾಗ ಎಂಟು ಹುಡುಗರಿಗೆ ಹಾಕ್ಬೇಕಂತ ಒಂದು ಒಂದು ಸೂಚನೆ ಕೊಟ್ಟಿದ್ದರು. ಆ ಸೂಚನೆ ಹೌದು, ಚಿಕ್ಕ ಮಕ್ಕಳು ಎಂಟು ಜನ ಅಲೋಕ್ ಕುಮಾರ್ ಇದ್ದಾಗ ಆ ರೀತಿಯಂತೆ ಅವಾಗೆಲ್ಲ ಎಂಟು ಜನ ಹಾಕಿ ನಾವು ಬಾಡಿಗೆ ಮಾಡ್ತಿದ್ವಿ ಸೀಟ್ ಲೆಕ್ಕ ಇದು ಸ್ಕೂಲ್ ಆಟೋದಿಂದ.
ಅಂದರೆ ಒಂದು ಆಟೋದಲ್ಲಿ ಎಂಟು ಜನಕ್ಕೆ, ಅಂದರೆ ಚಿಕ್ಕ ಮಕ್ಕಳು ಇರ್ತಾರಲ್ಲ ಹಂಗಾಗಿ. ಓಕೆ ಓಕೆ ಅಂದರೆ ಅವ್ರು ತಿಂಗಳ ಒಬ್ಬ ಮಗು ಎಷ್ಟು ಕೊಡುತ್ತೆ ನಿಮಗೆ ಒಂದು ತಿಂಗಳಿಗೆ?
ಅಂದಾಜು ಒಂದು ಏರಿಯಾದ ಮೇಲೆ ನಾವು ರೇಟು
ಅಲ್ಲ, ಮಿನಿಮಮ್ ಇನ್ನೂರು ಮುನ್ನೂರು ರೂಪಾಯಿ.
ತಿಂಗಳಿಗೆ ನಾವು ಉದಾಹರಣೆ ನಾವು ಬೇತೂರು ರೋಡಿಂದ ಸೇಂಟ್ ಪಾಲ್ಸಿಗೆ ಅಂದರೆ ಒಂದು ಮಗುವಿಗೆ ಸಾವಿರ ರೂಪಾಯಿ ತಗೊತೀವಿ.
ಓಕೆ.
ಬೆಳಗ್ಗೆ ಸಾಯಂಕಾಲ ಬಿಡುವು
ಅಂಥದ್ದು ಎಂಟು ಮಗು ಎಂಟು ಮಗು ತಿಂಗಳಿಗೆ ಎಂಟು ಸಾವಿರ.
ಎಂಟು ಜನ
ಅದರಲ್ಲಿ ನಿಮ್ದು ಒಂದು ಐದರಿಂದ ಆರು ಸಾವಿರ ರೂಪಾಯಿ ಬರೀ ಗ್ಯಾಸೇ ಹೋಗುತ್ತೆ.
ಗ್ಯಾಸೇ ಹೋಗುತ್ತೆ
ಅಂದರೆ ಒಂದು ಮೂರು ಸಾವಿರ ರೂಪಾಯಿಗೋಸ್ಕರ ನೀವು ಇಷ್ಟಕೊಂಡೆಲ್ಲ ಓಡಾಟ ಮಾಡ್ತೀರಾ.
ಹೋಗುತ್ತೆ. ಅವಾಗ ಎಸ್ ಪಿ ಅಲೋಕ್ ಕುಮಾರ್ ಅವಾಗ ಅವರು ಹೇಳಿದಂಥ ಆದೇಶದಂತೆ ಈಗ ಆ ರೀತಿ ಆದೇಶ ಎಲ್ಲ ಧಿಕ್ಕರಿಸಿ ಹೋಗಿದೆ.
ಯಾಕೆ?
ಯಾಕೆ ಅಂದರೆ ಒಂದು ಸುಮಾರು ಒಂದು ಆಟೋದಲ್ಲಿ ಹತ್ತರಿಂದ ಹದಿನೈದು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ತುಣಿಸ್ಕೊಂಡು ಆ ಗಾಡಿಗೆ ಯಾವುದೇ ರೀತಿ ರೆಕಾರ್ಡ್ಸ್ಗಳು ದಾಖಲೆಗಳು ಚಾಲ್ತಿರಲ್ಲ. ಅಂಥವು ಎಷ್ಟೋ ಗಾಡಿಗಳು ಭಾಳ ಇದ್ದಾವೆ. ಅದೇ ಸ್ಕೂಲ್ ಆಟೋ ಯೂನಿಯನ್ ಸಂಘ ಅಂತ ಇದೆ, ಅವರು ಒಂದೊಂದು ಹೇಳಿಕೆ ಕೊಡ್ತಿದ್ದಾರೆ, ನಮ್ಮ ಸಂಘದಲ್ಲಿರ್ತಕ್ಕಂಥ ಎಲ್ಲ ಆಟೋಗಳು ಎಲ್ಲ ದಾಖಲೆಗಳು ಸರಿ ಇದ್ದಾವೆ, ಎಲ್ಲ ಪಕ್ಕಾ ಇದ್ದಾವೆ ಅಂತ ಹೇಳ್ತಾರೆ. ಅದು ಹೇಳಿಕೆ ಸುಳ್ಳು ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ನಾಳೆ ಆ ಮಕ್ಕಳಿದ್ದಾಗ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ?
ಯಾಕೆ ಹಾಂ ಅದನ್ನೇ ನಾವು ಆ ಆಟೋ ಸಂಘದ ಅಧ್ಯಕ್ಷರಿಗೆ ನಾವು ಕಿವಿ ಮಾತು ಹೇಳಿದ್ರು ಅವ್ರ ಗಮನಕ್ಕೆ ಕಾಣ್ತಾರೆ. ಅವರು.
ಅಲ್ಲ, ನಾನು ಹೇಳೋದು ಇಲ್ಲಿ ಆಟೋ ಸಂಘದ ಅಧ್ಯಕ್ಷರು ನೀವೇನೇ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಅಧ್ಯಕ್ಷರುಗಳು ಮಾಡ್ಕೊಳ್ಳೋದು ನೀವೇನೆ, ಅಧ್ಯಕ್ಷರು ಅದಕ್ಕೆ ಪೂರಕವಾಗಿರಬೇಕು. ಈಗ ಅಣ್ಣಪ್ಪನವರು ನನಗೆ ಗೊತ್ತಿದ್ದಾಗೆ ಒಂದು ಹನ್ನ ಹನ್ನ ಹನ್ನೆರಡು ವರ್ಷ ಆಯ್ತ್ರಲ್ಲ, ಹನ್ನೆರಡು ವರ್ಷದಿಂದ ಅವ್ರು ಅಧ್ಯಕ್ಷರೇ ಆಗಿ ಅಧ್ಯಕ್ಷರಾಗೇ ಇದ್ದಾರೆ.
ಹೌದು ಸರ್, ಅದು.
ಕಾರಣ ಯಾಕಪ್ಪ ಅಂದ್ರೆ ಒಬ್ಬ ಅಧ್ಯಕ್ಷ ಇನ್ನೊಬ್ಬ ಅಧ್ಯಕ್ಷಕ್ಕೆ ಕಾಂಪಿಟೇಷನ್ ಮಾಡಬೇಕು ಅಂತಂದ್ರೆ ಆ ಅಧ್ಯಕ್ಷನಿಗಿಂತ ಜಾಸ್ತಿ ಕೆಲಸ ಮಾಡಬೇಕು. ಈ ಅಧ್ಯಕ್ಷರು ಕೆಲಸ ಮಾಡೋದು ಕಡಿಮೆ ಇದ್ದಾಗ ಅಣ್ಣಪ್ಪನವರೇ ಚೇಂಜ್ ಆಗ್ರಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಆಕ್ಟಿವ್ ಮೇಲೆ, ಈ ಹಂಗಾಗಿ ಅವ್ರ ಕಂಟಿನ್ಯೂಟಿ ಇದೆ. ಈ ಶಾಲಾ ಅಧ್ಯಕ್ಷರ ಬಗ್ಗೆ ನಾನೇನು ಹೇಳ್ತಾ ಇಲ್ಲ, ಅದು ಒಂದು ಕಮಿಟಿನೇ, ಅವರು ಸರ್ಕಾರ ಅಲ್ಲ.
ಅಣ್ಣಪ್ಪನವರು ಸರ್ಕಾರ ಅಲ್ಲ, ಅಧ್ಯಕ್ಷರುಗಳು ಯಾರು ಸರ್ಕಾರ ಅಲ್ಲ. ಸರ್ಕಾರಕ್ಕೆ ನೀವು ಶಾಲೆ ಟ್ರಿಪ್ ಮಾಡೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ನೀವು ಸಹ ಒಂದು ಅರ್ಜಿಯನ್ನು ಕೊಟ್ಬಿಟ್ಟು ಇಷ್ಟು ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ಇಷ್ಟು ಗಾಡಿದ ಎಫ್ ಸಿ ಇಲ್ಲ ಅಂತ ಕೊಡ್ಬೋದಲ್ಲ. ಹಾಗೆ ಸಾರ್ವಜನಿಕವಾಗಿ ಸೇವೆ ಮಾಡೋರಲ್ಲ ನೀವು, ಸಾರ್ವಜನಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಆ ರೀತಿ ನಾನು ಕೆಲವೊಂದು ಆರ್ ಟಿ ಒ ಆಫೀಸಿಗೆ ನಾವು ಗಮನಕ್ಕೆ ಹಾಕಿದ್ದೀವಿ, ಕೊಟ್ಟಿದ್ದೀವಿ, ಗಮನಕ್ಕೆ ಹಾಕಿದ್ದೀವಿ.
ಕೊಟ್ಟಿದ್ದೀರಾ
ಆದರೂ ಕೆಲವೊಂದು ಗಾಡಿಗಳು ಅಂತೂ ಯಾವೂ ಆಗ್ತಾಯಿಲ್ಲ. ಇನ್ನೂ ಒಂದು ಮತ್ತು ಮಾರುತಿ ವ್ಯಾನ್, ಅದರಲ್ಲಿ ಕಾನೂನು ಬಾಹಿರವಾಗಿ ಮಕ್ಕಳನ್ನು ತುಂಬಿಕೊಂಡು ಬರ್ತಿದ್ದಾರೆ.
ವೈಟ್ ಗಾಡಿಗಳಲ್ಲಿ.
ಹ್ಞೂ ವೈಟ್ ಬಿಳಿ ಬಣ್ಣದ ಬೋರ್ಡಿನಲ್ಲಿ ಮಕ್ಕಳನ್ನು ತುಂಬಿಕೊಂಡು ಬರೋದು ಕಾನೂನು ಬಾಹಿರ.
ಎಸ್, ಹೌದು
ಆ ಆಟೋ ವ್ಯಾನಿನಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಮಕ್ಕಳನ್ನು ತುಂಬ್ತಾರೆ. ಅದರಲ್ಲೂ ಒಂದೊಂದು ಗಾಡಿ four plus one, six plus one ಅಂತ ಪಾಸಿಂಗ್ ಇರುತ್ತೆ.
ಹೌದು.
ಅದರಲ್ಲಿ ಯಾವುದು ಏನು ಅಂತಲೂ ಗೊತ್ತಿಲ್ಲ. ಅದರ ಬಗ್ಗೆ ಹಳೇ ಮಾಡಲ್ ಗಾಡಿ, ಅವಕ್ಕೆ ಎಫ್ ಸಿ ಆಗಿದ್ದವು ಏನಾಗಿದೆ ಅಂತ ಇಲ್ಲಿವರೆಗೆ ಐತಿ ಯಾವುದೇ ಗಾಡಿ
ಯಾಕೆ ಚೆಕ್ ಮಾಡ್ತಾ ಇಲ್ಲ ಅಧಿಕಾರಿಗಳು?
ಅದೇ ಗೊತ್ತಾಗ್ತಿಲ್ಲ.
ಖಂಡಿತ ಆದಷ್ಟು ಬೇಗ.
ಅಧಿಕಾರಿಗಳು ಅಧಿಕಾರಿ ಅಧಿಕಾರಿಗಳು ಗಮನಕ್ಕೆ ತಂದ್ರು ಅದ್ರ ಬಗ್ಗೆ ಅದು ಕ್ರಮ ತಗೊಂತಿಲ್ಲ.
ಅದ್ರ ಬಗ್ಗೆ ಗಮನ ತಗೊಂಡು
ಅಲ್ಲ, ನಾನು ಮೊನ್ನೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಹಂಗೆ ಕ್ಯಾಶುವಲ್ ಆಗಿ ಹೇಳ್ತಾ ಇದ್ದೀನಿ. ಮೊನ್ನೆ ಸಿಟಿ ಒಳಗಡೆ ನಮ್ಮದು ಸರ್ವೆ ಅಂತ ಮಾಡ್ತೀವಿ, ಎಲ್ಲ ಕಡೆಗೂ ರಿಪೋರ್ಟ್ರುಗಳು ಸರ್ವೆ ಅಂತ ಮಾಡ್ತೀವಿ. ಆವಾಗ ಈಗ ನೀವು ಹೇಳಿದ್ರಲ್ಲ, ಹೈಸ್ಕೂಲ್ ಮೈದಾನದ ಹತ್ರ ಏನೋ ದೊಡ್ಡ ದೊಡ್ಡ ಆಟೋಗಳು ಹತ್ತು ಹದಿನೈದು ಜನ ಕರ್ಕೊಂಡು ಅಡ್ಡಾಡ್ತಾರೆ ಅಂತ ಹೇಳ್ತಿರಲ್ಲ, ಅವರು ಒಬ್ಬೊಬ್ಬ ಪೊಲೀಸಿಗೆ ತಿಂಗಳಿಗೆ ಐನೂರು ರೂಪಾಯಿ ಕೊಡ್ತಾರಂತೆ.
ಹಾಂ ಹಾಂ
ನಿಮ್ಮ ಗಮನಕ್ಕೆ ಏನಾದರೂ ಇದೆಯಾ?
ಏ ಇಲ್ಲ ಸರ್.
ನಮ್ಮ ಗಮನಕ್ಕೆ ಕೆಲವ್ರು ಹೇಳ್ತಾರೆ, ನಮ್ಮ ಗಮನಕ್ಕೆ ಅಂದ್ರೆ ಡ್ರೈವರ್ಗಳು ಹೇಳ್ತಾರೆ, ಹೇಳಿರೋದು ಕೇಳಿರತ್ತೆ, ನಾವಂತೂ ಕಣ್ಣಿಂದ ನೋಡಿಲ್ಲ, ಕಣ್ಣಿಂದ ನೋಡಿಲ್ಲ, ಡ್ರೈವರ್ಗಳು ಹೇಳಿರೋದು ನಮಗೆ ಕೇಳಿದೀವಿ, ನಾವು ಕೊಡ್ತಾ ಇದೀವಿ ಕೊಡ್ತೀವಿ ಅಂತಂದು ಹೇಳಿರೋದು ಕೇಳಿದ್ವಿ.
ಹಾಂ, ಯಾಕೆ ಅಂತ ಹೇಳಿದ್ರೆ ನಮಗಿಂತ ಜಾಸ್ತಿ ನಿಮಗೆ ಸಣ್ಣ ಆಟೋ ಎಷ್ಟಿದಾವೆ, ದೊಡ್ಡ ಆಟೋ ಎಷ್ಟಿದಾವೆ, ಯಾಕಂದ್ರೆ ದಿವಸ ನೀವು ಅದರಿಂದ ಊಟ ಮಾಡೋಂಥವ್ರು.
ಹೌದು
ಈಗ ನಮಗೆ ಬಿಡಿ, ನೀವು ಇವಾಗ ಬಂದಿದ್ದೀರಾ, ನಾಳೆ ಕಾರ್ ಚಾಲಕರು ಬರ್ತಾರೆ, ಇಲ್ಲ ಸಮಾಜ ಸೇವಕರು ಇನ್ನು ಬೇರೆ ಬೇರೆ ಬರ್ತಾರೆ, ನಾನು ಬೇರೆ ಬೇರೆ ರೂಟಲ್ಲಿ ಹೋಗ್ತೀನಿ. ಬಟ್ ನೀವು ಅದೇ ಫೀಲ್ಡಲ್ಲಿ ಇರೋದ್ರಿಂದ ದೊಡ್ಡ ಗಾಡಿಗಳು ಎಷ್ಟೇ ಇರ್ಬೋದು ದಾವಣಗೆರೆ ಸಿಟಿ ಒಳಗಡೆ?
ಹೌದು ಸರ್. ಈಗ ಆ ಥರ ದೊಡ್ಡ ಗಾಡಿಗಳು ಅಂದರೆ ಸುಮಾರು ನಮಗೆ ಗೊತ್ತಿರೋ ಪ್ರಕಾರ ನಾನ್ನೂರಿಂದ ಐನೂರು ಆಟೋಗಳು ಅದಾವೆ, ಐನೂರು ಆಟೋಗಳಿದಾವೆ.
ನಾನ್ನೂರಿಂದ ಐನೂರು ಆಟೋ, ಒಬ್ಬೊಬ್ಬ ಆಟೋದನ್ನು ಐನೂರು ರೂಪಾಯಿ ಕೊಟ್ಟರೆ ಅದು ಡಿಪಾರ್ಟ್ಮೆಂಟಿಗೆ ಎಷ್ಟು ಮುಟ್ಬೋದು ನಿಮ್ಮ ಪ್ರಕಾರ?
ಇಲ್ಲ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಸರ್, ಅದು ನಮಗೆ ಗೊತ್ತಿಲ್ಲದ. ಅಂದರೆ ಚಾಲಕರು ಹೇಳ್ತಿರ್ತಾರೆ ಅಷ್ಟೇ ಈ ಥರ ಅಂತಂದರೆ ನಮಗೆ ಅದು ಪೂರ್ತಿ ನಮಗೆ ಅದ್ರ ಸಾಕ್ಷ್ಯ ಸಮೇತ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ.
ಇಲ್ಲ ಅಂದ್ರೆ ಈಗ ನೀವು ಸಮಾಜ, ಈಗ ನೀವು ಒಂದ್ ದಿವಸ ಎರಡು ದಿವಸ ಹೋರಾಟಗಾರರಲ್ಲ, ಮೊದಲಿನಿಂದಲೂ ಬಂದಿರ್ತಕ್ಕಂಥವ್ರು, ದಾವಣಗೆರೆ ಜಿಲ್ಲೆ ಆದಾಗಿಂದಲೂ ನೋಡ್ಕೊಂಡ್ ಬಂದಿರ್ತಕ್ಕಂಥವ್ರು ನೀವು.
ಹೌದು ಹೌದು
ನಾನು ಹೇಳೋದು ನಿಮ್ಮ ಕಣ್ಣಿಗೆ ಅದು ಕಾಣಲ್ಲ, ಈ ಮಾಯೆ ಇದ್ದಾಗಿದ್ದು ಭ್ರಷ್ಟಾಚಾರ ಒಂಥರ ಮಾಯೆ ಇದ್ದಂಗೆ.
ಮಾಯ ಇದ್ದಂಗೆ. ಹೌದು
ನಾನು ಸಹ ಆ ಫೀಲ್ಡಲ್ಲಿ ಇದ್ದಾಗಲೂ ಸಹ ನೀವು ನೋಡಿದ್ದೀರಾ.
ಹೌದು
ನಾನು ಎರಡು ಸಾವಿರದ ಮೂರಲ್ಲೂ ಆಟೋ ಓಡಿಸ್ತಾ ಇದ್ದೆ. ಈಗ ಬಿಡಿ, ಈಗ ಎಲ್ಲವನ್ನೂ ಓಡಿಸ್ತೀನಿ, ಬಟ್ ಕಂಟಿನ್ಯೂಟಿ ಇಲ್ಲ. ಬಟ್ ನಾನು ಹೇಳೋದು ಆ ತಪ್ಪಿ ಬಂದಿರುತ್ತಲ್ಲ ಆ ಥರ ವಿಚಾರಗಳನ್ನು, ಅದ್ರ ಬಗ್ಗೆ ನೀವು ಒಂದು ಟೀಮ್ ಮಾಡ್ಕೊಂಡಿದ್ದೀರಾ, ಹೋಗಿ ಕುತ್ಕೊಂಡು ಕೇಳಿ. ಇಷ್ಟೊಂದು ಆಟೋಗಳು ಅಡ್ಡಾಡ್ತಾ ಇದ್ದಾವೆ ಸ್ವಾಮಿ, ಇಲ್ಲಿಂದ ಅಲ್ಲಿಗೆ ಹೊಡಿತಾ ಇದ್ದಾರೆ, ಅವರು ನಿಲ್ಲಿಸಿ.
ಸರ್, ಇದೇ ಭಾಗವಾಗಿ ನಮ್ಮ ಟ್ರಾಫಿಕ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಗಮನಕ್ಕೂ ತಗೊಂಬಂದಾಗ ಅವ್ರು ಹೇಳಿದ್ರೆ, ಆಯ್ತು ಅಣ್ಣ ಪರ್ಯ ನಾವು ಹಿಡಿತಾನೆ ಅದಾವೆ, ಪೆನಾಲ್ಟಿ ಹಾಕ್ತಾನೆ ಇದೀವಿ ಅಂತ ಹೇಳಿದ್ದಾರೆ. ಹೇಳಿದ್ರು ಅಷ್ಟ ಹೇಳಿದ್ರು ಅದು ಮತ್ತೆ ಯಥಾಸ್ಥಿತಿಗೆ ಓಡ್ತದೆ, ಅದೇ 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 ಸ್ಥಿತಿಗೆ ಓಡ್ತದವು. ಒಂದು
ಒಂದೊಂದು ಗಾಡಿಗೆ ಎರಡೆರಡು ಎರಡೆರಡು ಒಂದೊಂದು ಗಾಡಿಗೆ ಎರಡೆರಡು ಸರಿ ಹತ್ತು ಹತ್ತು ಸಾವಿರ ಫೈನ್ ಹಾಕಿದೆ ಒಂದೇ ತಿಂಗಳಲ್ಲಿ. ಎರಡು ಸರಿ ಫೈನ್ ಹಾಕಿದ್ರೆ ಏನು ಅವ್ರು ಅವ್ರು ಏನಂತಾರೆ, ಅದೆಷ್ಟು ಫೈನ್ ಹಾಕ್ತಾರೆ, ನಾನು ದುಡಿತೀನಿ ನಾನು ಕಟ್ತೀನಿ, ನಾನು ದುಡಿತೀನಿ ನಾನು ಕಟ್ತೀನಿ, ನಾನು ಓಡಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಉಡಾಫೆ ಒಂದು ಉತ್ತರ ಅವರದು.
ಇದರಲ್ಲಿ ಇದರಲ್ಲಿ ಹೆಚ್ಚಿನವಾಗಿ ಕ್ರಮ ತಗೋಬೇಕಾದ ಆ ಸಾರಿಗೆ ಇಲಾಖೆ, ಆರ್ ಟಿ ಒ ಇಲಾಖೆಯವರು ಮತ್ತು ಜಿಲ್ಲಾಧಿಕಾರಿಗಳು ಸ್ವಲ್ಪ ಮನಸ್ಸು ಮಾಡಿ ಏನಾದ್ರು ಮಾಡಿ ಅವ್ರಿಗೆ ತಟೆ ಅವ್ರು ಪೂರ್ತಿ ರದ್ದು ಮಾಡ್ರಿ ಅಂತ ಹೇಳಿಲ್ಲ. ಅವ್ರಿಗೇನು ಪರ್ಮಿಟ್ ಸರ್ಕಾರದಿಂದ ಏನು ಪರ್ಮಿಟ್ ಕೊಟ್ಟಿದ್ದಾರೆ three plus one three plus one ಓಡ್ಸ್ಕೊಂಡು ಹೋಗ್ಲಿ ಅವರು ಆ ಗಾಡಿಗಳಿಗೆ. ಅವು ಆ್ಯಕ್ಚುಲಿ ಬಿಟ್ಟಿರೋದು ಗ್ರಾಮಾಂತರ ಪ್ರದೇಶದಲ್ಲಿ ಹೋಗ್ತಕ್ಕಂಥ ರೈತರುಗಳಿಗೆ ಅನುಕೂಲ ಆಗಲಿ, ಲಗೇಜ್ ಇಟ್ಕೊಂಡು ಹೋಗೋಕೆ ಅನುಕೂಲ ಆಗಲಿ ಅನ್ನೋ ಒಂದು ಭಾವನೆಗೋಸ್ಕರ ಗ್ರಾಮಾಂತರ ಪ್ರದೇಶಕ್ಕೆ ಕೊಟ್ಟಿರ್ತಕ್ಕಂಥ ಆಟೋಗಳು ಅವು.
ಹ್ಮ್
ಇವ್ರು ಅದನ್ನು ಗ್ರಾಮಾಂತರ ಹೆಸರು ಹೇಳಿಕೆ ತಗೊಂಬಂದು ಸಿಟಿ ಒಳಗೆ ಓಡ್ಸ್ಕೊಂಡು ಹೋಗ್ತಾ ಇದಾರೆ.
ಅಂದ್ರೆ ಸಿಟಿ ಒಳಗೆ ಪರ್ಮಿಟ್ ಇಲ್ಲ ಅವರಿಗೆ.
ಸಿಟಿ ಒಳಗೆ ಪರ್ಮಿಟ್ ಇಲ್ಲ, ಸಿಟಿ ಒಳಗೆ ಪರ್ಮಿಟ್ ಇಲ್ಲ, ಸಿಟಿ
ಸಿಟಿ ಪರ್ಮಿಟ್ ಇಲ್ಲ ಅದಕ್ಕೆ, ಸಿಟಿ ಪರ್ಮಿಟ್ ಇಲ್ಲ,
ಅಪ್ಪೆ ಗಾಡಿಗಳಿಗೆ
ಪರ್ಮಿಟ್ ಇಲ್ಲ,
ಮ್ಯಾಕ್ಸಿಮಮ್ ಪರ್ಮಿಟ್ ಇಲ್ಲ.
ಅಪ್ಪೆ ಗಾಡಿಗಳಿಗೆ ಅಂದ್ರೆ ಈಗ ಬ ಅಪ್ಪೆ ಬಜಾಜು ಅವು ಏನಾಗಿದ್ದಾವೆ ದೊಡ್ಡ ಗಾಡಿಗಳಿಗೆ ಸಿಟಿ ಒಳಗೆ
ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಗಾಡಿ
ದೊಡ್ಡ ಗಾಡಿಗಳು ಸಿಟಿ ಒಳಗೆ
ಪರ್ಮಿಟ್ ಇಲ್ವಾ?
ಪ್ಯಾಸೆಂಜರ್
ಪರ್ಮಿಟ್ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವು ಗ್ರಾಮಾಂತರ ಪ್ರದೇಶಕ್ಕೆ ಹೋಗಕ್ ತಗೊಂಡ್ರ ಪರ್ಮಿಟ್.
ಅದೇ ರೈತರಿಗೆ ಅನುಕೂಲ ಆಗ್ಲಿ ಅಂತ
ಆಯಾ ತಾಲೂಕಿಗೆ
ರೈತರುಗಳು ಆ ಗೊಬ್ಬರ ಬೀಜ ಈ ಥರ ಏನಾರು
ಗೊಬ್ಬರ, ಬೀಜ, ಮಾರ್ಕೆಟು
ಮಾರ್ಕೆಟ್ ತರಕಾರಿ ತರೋದಾಗ್ಲಿ, ಇಲ್ಲಿಂದ ಒಯ್ಯೋದಾಗ್ಲಿ, ಬೀಜ ಗೊಬ್ಬರ ಒಯ್ಯೋಕ್ಕಾಗ್ಲಿ ತಗೊಂಡು ಹೋಗಕ್ ಮಾಡಿರೋದು ಸರ್.
ಮಾರ್ಕೆಟಿಗೆ ಏನಾರು ಲಗೇಜ್ ಹಾಕ್ಕೊಂಬರಕ್ಕೆ ಈ ರೈತರುಗಳು ಬೆಳೆದಿರ್ತಕ್ಕಂಥ ಸಾಮಾನು
ಅದಕ್ಕೋಸ್ಕರ ಮಾಡಿರ್ತಕ್ಕಂಥ ಆಟೋವನ್ನ ಇಲ್ಲಿ ಪಬ್ಲಿಕ್ ಯೂಸ್ ಮಾಡ್ತಾ ಇದ್ದಾರೆ.
ಇವ್ರ ಪಬ್ಲಿಕ್ಕಿಗೆ ಮಿಸ್ಯೂಸ್ ಮಾಡ್ಕೊಂಡು ಮಾಡ್ತಾ ಇದಾರೆ ಅದನ್ನ. ಈಗ
ಒಂದು ಅರ್ಜಿ ಕೊಟ್ಬಿಟ್ರಲ್ಲ ನೀವು.
ಸರ್ ಇದ್ರ ಬಗ್ಗೆ ಅದೇ ಹೇಳಿದ್ನಲ್ಲ ನಾ, ಇದ್ರ ಬಗ್ಗೆ ಆರ್ ಟಿ ಅಧಿಕಾರಿಗಳು ಹಿಂದಿದ್ದಂಥ ಪ ಪ್ರಮುಖ ಸರ್ ಅಂತ ಇದ್ರು, ಅವರು ಅವ್ರ ಗಮನಕ್ಕೂ ತಗೊಂಬಂದ್ವಿ.
ಹ್ಮ್ ಆ ಪ್ರಮುತೇಶ್ ಪ್ರಮುತೇಶ್
ಹಾಂ ಹಾಂ ಪ್ರಮುಖೇಶ್ ಸರ್ ಅಂತ ಇದ್ರು, ಅವ್ರ ಗಮನಕ್ಕೂ ತಗೊಂಬಂದ್ವಿ.
ಹಾಂ, ಪ್ರಮುಖ
ಅವ್ರ ಗಮನಕ್ಕೆ ತಂದು ಆಮೇಲೆ ಸಮ ಸಂಬಂಧಪಟ್ಟ ಕಾಲೇಜ್ ಬ್ರೇಕ್ ಇನ್ಸ್ಪೆಕ್ಟ್ರು, ಆಮೇಲೆ ಮಾಸೂರ್ ಸರ್ಗೂ, ಆಮೇಲೆ ಈಗ ಬಂದಿರತಕ್ಕಂಥ ಸತೀಶ್ ಸರ್ ಎಲ್ಲ ಗಮನಕ್ಕೆ ತಂದಿದ್ದೀವಿ.
ಕಾಲೇಜ್ ಹಾಂ
ನಾನು ಜಿಲ್ಲಾಧಿಕಾರಿಗಳ ಹತ್ರ ರೋಡ್ ಸೇಫ್ಟಿ ಮೀಟಿಂಗ್ನಾಗ ಇದ್ರ ಬಗ್ಗೆ ಪ್ರಸ್ತಾಪನೆ ಮಾಡಿದ್ದೀವಿ. ನಾನು ನಮ್ಮ ಶ್ರೀಕಾಂತ್ ಸಮಾಜ ಸೇವಾ ಕಾರ್ಯಕರ್ತರಲ್ಲ ನಮ್ಮ ಶ್ರೀಕಾಂತ್ ಅವರು ಸಮೇತ ಅವರು ನಾವೆಲ್ಲ ಸೇರಿ ಇದು ಮಾಡಿದ್ದೀವಿ.
ಹಾಂ
ಆದರೂ ಸ್ವಲ್ಪ ಒಂದು ವಾರ ಒಂದು ಎಂಟು ಹತ್ತು ದಿನ ಹಿಡ್ದಂಗೆ ಮಾಡ್ತಾರೆ, ಮತ್ತೆ ಯಥಾ ರೀತಿ ಸತಿಗೆ ಅದೇ ಅದೇ ಹಂಗೆ ಕಂಟಿನ್ಯೂ ಆಗ್ತಾ ಇದೆ ಅದು.
ಅದೇ ರಾಗ ಅದೇ ಹಾಡು.
ಈಗ ಅದಕ್ಕೆ ಪರ್ಮನೆಂಟ್ ಸಜೆಷನ್ ಅಂತ ಹೇಳಿದ್ರೆ
ಪರ್ಮನೆಂಟ್ ಸಜೆಷನ್ ಅಂತ ಹೇಳಿದಂದ್ರೆ ಮತ್ತೆ ಈಗ ಅದೇ ತ್ರೀ ಪ್ಲಸ್ ಒನ್ ಏನಿದೆಯಲ್ಲ ಅವು ಯಾವ ಗ್ರಾಮಾಂತರ ಪ್ರದೇಶ ಇದು ತಗೊಂಡ್ರೆ ಆ ಅವ್ರಿಗೆ ಅಲ್ಲಿಗೆ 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 ಕಳಿಸಿ ದಾವಣಗೆರೆ ಪರ್ಮಿಟ್ ಇರ್ತಕ್ಕಂಥ ಆಟೋಗಳಿಗೆ ಮಾತ್ರ ಇಲ್ಲಿ ಓಡೋಕೆ ಅವಕಾಶ ಮಾಡಿಕೊಡ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗೆ, ಸಾರಿಗೆ ಇಲಾಖೆಗೆ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ತಾ ಇದ್ದೀನಿ.
ಈಗ ಅಟ್ ಪ್ರೆಸೆಂಟ್ ನೀವು ಕೊಟ್ಟಿದ್ದೀರಾ, ಇನ್ನೂ ಒಂದು ಸಾರಿ ನಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಮುಟ್ಟಬೇಕು ಅನ್ನೋದು ನಿಮ್ಮ ಮನವಿ.
ಹಾಂ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಹಾಂ ನಿಮ್ಮ ಮಾಧ್ಯಮದ ಮುಖಾಂತರ ಮುಟ್ಟಿಸ್ಬೇಕನ್ನೋ ನಮ್ಮದೊಂದು ಮನವಿ.
ಸರಿ, ಈಗ ನಾನು ಹೇಳೋದು ಸಿಂಪಲ್ ಆಗಿ, ನೀವು ಒಂದು ಸಂಘಟನೆ ಇದೆ ಅಲ್ಲ ನಿಮ್ಮದು, ಆ ದೊಡ್ಡ ಗಾಡಿಯನ್ನ ನೀವೇ ಲಾಕ್ ಮಾಡಿಬಿಟ್ಟು ಪೊಲೀಸರು ಕರೆಸಿ ಅರೆಸ್ಟ್ ಮಾಡಿದ್ರೆ ಹೇಗಿರುತ್ತೆ?
ಆ ಥರ ಮಾಡ್ಸೋಕೆ ಹೋದ್ರೆ ಈಗ ನಮ್ಮ ನಮ್ಮಲ್ಲೇ ಜಗಳಗಳಾಗಿ ಬಿಡ್ತಾವೆ, ದ್ವೇಷ ಬೆಳಿತಾವೆ.
ದ್ವೇಷ ದ್ವೇಷ ಹುಟ್ಟುತ್ತೆ.
ಇನ್ನೊಂದು ದೇಶ
ಈಗ ನಾವೇನಾರು ಹೇಳೋಕೆ ಅಷ್ಟಕ್ಕೊಂದು ಸೀಟ್ ಹಾಕ್ಬೇಡಯ್ಯ, ಇಲ್ಲಿ ಇಲ್ಲಿ ನಿಲ್ಸ್ಬೇಡ ಅಂತ ಹೇಳಿ ನೀನೇ ಹೇಳ ಹೇಳಕ್ಕೆ ನಮಗೆ ಪೊಲೀಸರು ಹೇಳ ನೀನೇನು ಹೇಳ್ತಿ ಅನ್ನ ಅಲ್ಲೇ ನಾವು ಇದ್ರ ಬಗ್ಗೆ ಅವ್ರಿಗೆ ಗಮನಕ್ಕೂ ತಂದೀವಿ. ಈ ಥರ ಅವ್ರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಕೊಟ್ಟರೆ ಅವ್ರು ಯಾವುದೇ ರೀತಿಯಿಂದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಚಾಲಕರು.
ಈಗ ಕೊನೆಯದಾಗಿ ನಿಮ್ಮ ಮಕ್ಕಳುಗಳಿಗೂ ಸಹ ಎಜುಕೇಷನ್ಗಳು ಕೊಡಬೇಕು. ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಇರೋದ್ರಿಂದ ಒಬ್ಬ ಸಿ ಎಮ್ಗೆ ಏನು ಪವರ್ ಇರುತ್ತೆ, ಒಬ್ಬ ಪ್ರಧಾನಮಂತ್ರಿಗೆ ಏನು ಪವರ್ ಇರುತ್ತೆ, ಅಷ್ಟು ಪವರು ಪ್ರಜೆಗಳಿಗೆ ನಮಗಿದೆ.
ಹೌದು
ಅಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಈಗ ಸರ್ಕಾರ ನಿಮ್ಮಂಥ ಆಟೋ ಚಾಲಕರಿಗೆ ಏನು ಮಾಡ್ಬೋದು, ಏನು ಮಾಡ್ಬೋದಾಗಿತ್ತು, ಈಗ ಏನು ಮಾಡಬೇಕು ಅಂತ ನೀವು ಕೇಳ್ಕೊಳ್ತೀರಾ?
ಹೌದು ಸಂವಿಧಾನದ ಅಡಿಯಲ್ಲಿ ಸರ್. ಈಗ ನಮ್ಮದು ಆಟೋ ಚಾಲಕರ ಅಸಂಘಟಿತ ಕಾರ್ಮಿಕರಂತ ಇತ್ತು, ಈಗ ಅದು ಸಂಘಟಿತ ಕಾರ್ಮಿಕರಾಗಿ ಒಂದು ಕಲ್ಯಾಣ ಮಂಡಳಿ ರಚನೆ ಮಾಡಿ ಆದೇಶ ಮಾಡಿದೆ ಸರ್ಕಾರ. ಮಾಡಿದ್ರೆ ಈಗ ಮೊನ್ನೆ ಕಾರ್ಮಿಕ ಇಲಾಖೆಯಿಂದ ಏನು ಮಾಡಿದಾರಪ್ಪ ಅಂದರೆ, ಕಾರ್ಮಿಕ ಇಲಾಖೆ ಒಳಗೆ ಆಟೋ ಚಾಲಕರಿಗೆ ಆದಂತಾನೆ ಒಂದು ಐಡೆಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ. ಆ ಕಾರ್ಡಲ್ಲಿ ಏನಾಗಿದೆ ಅಂದರೆ, ಆಕ್ಸಿಡೆಂಟ್ ಆಗಿ ಏನಾರು ರಸ್ತೆ ಮೇಲೆ ಸತ್ತರೆ ಒಬ್ಬ ಚಾಲಕನಿಗೆ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಸಿಗೋ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಅದು ಮೊದಲಿಂದಲೂ ಇದೆಯಲ್ಲ.
ಅದು ಮೊದಲೇ ಎರಡು ಸಾವಿರ ಎರಡು ಲಕ್ಷ ಇತ್ತು.
ಹಾಂ,
ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ, ಬಚ್ಚ
ಇವಾಗ ಐದು ಲಕ್ಷ.
ಯಾರು?
ಬಚ್ಚೇಗೌಡರು ಕಾರ್ಮಿಕ ಸಚಿವರಾಗಿದ್ದರು, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಅದು ಎರಡು ಲಕ್ಷ ಇದ್ದದ್ದು ಈಗ ಐದು ಲಕ್ಷನ ಸಿದ್ದರಾಮಯ್ಯ ಸರ್ಕಾರ ಬಂದ ಮಾಡಿದ್ದಾರೆ, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಸೇರ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಾವು ಕೇಳ್ತಿರೋದೇನು, ಅದರಲ್ಲಿ ಬರ್ತಕ್ಕಂಥ ನಮ್ಮ ಆಟೋ ಚಾಲಕರ ಮಕ್ಕಳಿಗೆ ಒಂದನೇ ಕ್ಲಾಸಿಂದ ಹಿಡಿದು ಸೆಕೆಂಡ್ ಪಿ ಯು ಸಿ ತನಕನೂ ಯಾವುದೇ ಸ್ಕೂಲಲ್ಲಿ ಹೋದ್ರೂ ಒಂದು ಫೀಸ್ ಇಲ್ದಂಗೆ ಒಂದು ಅಡ್ಮಿಷನ್ ಮಾಡ್ಕೊಂಡು ಓದಿಸೋ ಒಂದು ವ್ಯವಸ್ಥೆ, ಫ್ರೀ ಎಜುಕೇಷನ್ ಕೊಡೋ ಒಂದು ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ ನಾವು ಅದು ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಕೇಳೋಕೆ ಒಂದು ಇಷ್ಟಪಡ್ತೀವಿ.
ಅಂದರೆ ಈ ಶಕ್ತಿ ಭಾಗ್ಯಗಳನ್ನೆಲ್ಲ ಬಿಟ್ಟು ಅತಿ ಹೆಚ್ಚಾಗಿ ಎಜುಕೇಷನ್ನಿಗೆ ಕೊಟ್ಟರೆ ದೇಶನೂ ಉದ್ಧಾರ ಆಗುತ್ತೆ,
ಹೇಗೆ
ಹೌದೌದೌದು, ರಾಜ್ಯನ ಉದ್ಧಾರ ಆಗತ್ತೆ.
ರಾಜ್ಯನೂ ಉದ್ಧಾರ ಆಗುತ್ತೆ ಅಂತ ಹೇಳ್ತೀರಾ?
ನಾವು ಹೇಳ್ತಾ ಇದ್ದಂಗೆ ಗೊತ್ತೇನು ಸರ್, ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕು ಸರ್ಕಾರ. ಇವತ್ತು ನಾವು ಆಟೋ ಚಾಲಕರು ಒಂದೇ ಅಂತ ಅಲ್ಲ, ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು, ಟೈಲರಿಂಗ್ ಕೆಲಸ ಮಾಡ್ಬೋದು ಇರ್ಬೋದು, ವರ್ಕ್ಶಾಪ್ ಕೆಲಸ ಮಾಡ್ತಕ್ಕಂಥ ಮಕ್ಕಳು ಇವತ್ತು ಯಾವುದೇ ಸ್ಕೂಲಿನ ನಾವು ಅಡ್ಮಿಷನ್ ಮಾಡಿಸ್ಬೋದ್ರೆ ಕಡಿಮೆ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಇಲ್ದೇ ಯಾವುದೇ ಸ್ಕೂಲಲ್ಲಿ ಅಡ್ಮಿಷನ್ ತಗೊಳಲ್ಲ.
ಆರೋಗ್ಯ.
ಹೌದು,
ಬೇರೆ ದೊಡ್ಡ ದೊಡ್ಡ ಕಾಲೇಜು, ದೊಡ್ಡ ದೊಡ್ಡ ಸ್ಕೂಲ್ಗಳೆಲ್ಲ ಏನಪ್ಪ ಅಂದ್ರೆ ಲಕ್ಷ ಒಂದೂವರೆ ಲಕ್ಷ ಇದಾವೆ. ನಮ್ಮಂಥ ಮಿಡ್ಲ್ ಕ್ಲಾಸ್, ನಮ್ಮಂಥ ಆಟೋ ಚಾಲಕರು, ತರಕಾರಿ ವ್ಯಾಪಾರ ಮಾಡೋರು, ಬೀದಿ ಬದಿ ವ್ಯಾಪಾರಸ್ಥರು, ಆಮೇಲೆ ಈ ವರ್ಕ್ಶಾಪ್ನವರು, ಟೈಲರಿಂಗ್ ಕೆಲಸ ಮಾಡೋ ಇವ್ರ ಮಕ್ಕಳೆಲ್ಲ ನಾವು ಏನಾದ್ರು ಸ್ಕೂಲಿಗೆ ಸೇರಿಸ್ಬೇಕಂದ್ರೆ ಮಿನಿಮಮ್ ಐವತ್ತು ಸಾವಿರ ರೂಪಾಯಿ ಡೊನೇಷನ್ ಕೇಳ್ತಿದ್ದಾರೆ.
ಸರ್ಕಾರಿ ಶಾಲೆಗಳಿದ್ದಾವಲ್ಲ, ಪ್ರೈವೇಟ್ ಶಾಲೆ ಯಾಕೆ ಬೇಕು ನಿಮಗೆ?
ಅಲ್ಲ, ಸರ್ಕಾರಿ ಶಾಲೆಯಲ್ಲಿ ಅದಾವು ಇಲ್ಲ ಅಂತ ಹೇಳ, ಕೆಲವೊಂದು ಸರ್ಕಾರಿ ಶಾಲೆಗಳು ದೂರ ಇರೋದ್ರಿಂದ ಕೆಲವರಿಗೆ ಮಕ್ಕಳಿಗೆ ಇದಾಗುತ್ತೆ. ಈ ಸಿಟಿ ಒಳಗೆ ಭಾಳ ಕಡಿಮೆ ಅದಾವೆ ಸರ್ಕಾರಿ ಶಾಲೆಗಳು. ಗ್ರಾಮಾಂತರ ಪ್ರದೇಶದಲ್ಲಿ ಅಲ್ಲಿಂದ ಅಲ್ಲಿಂದ ಸಿಗ್ತಾವು, ಗ್ರಾಮಾಂತರ ಪ್ರದೇಶಕ್ಕೆ ಹುಡುಗರು ಹೋಗ್ತಾರೆ, ಇದಾವೆ, ನಡೀತಾವೆ.
ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಇದ್ದಾವೆ. ಇಲ್ಲಿ ಸಿಟಿ ಒಳಗಡೆ ತೊಂದರೆ ಆದಾಗ
ಸಿಟಿ ಒಳಗೆ ಈ ಥರ ತೊಂದರೆ ಆಗ್ತದೆ. ಅದ್ರ ಜೊತೆಗೆ ಆರೋಗ್ಯ ಒಂದು ಆರೋಗ್ಯ ಆರೋಗ್ಯ ಇಲಾಖೆಯಲ್ಲಿ ಈಗ ನಾನು ಹೇಳಿದ್ನಲ್ಲ, ಎಷ್ಟು ಇಷ್ಟು ವರ್ಗದವರಿಗೆ ಆಟೋ ಚಾಲಕರು ಇರ್ಬೋದು, ಟೈಲರಿಂಗ್ ಕೆಲಸ ಮಾಡಿರ್ಬೋದು, ವರ್ಕ್ಶಾಪ್ನ ಕೆಲಸ ಮಾಡಿರ್ಬೋದು, ಪಂಚರ್ ಅಂಗಡಿ ಇಟ್ಕೊಂಡಿರತಕ್ಕಂಥ ವ್ಯಕ್ತಿಗಳು ಇರ್ಬೋದು, ಬೀದಿ ಬೇರೆ ಇವರಿಗೆಲ್ಲರಿಗೆ ಆರೋಗ್ಯದ ದೃಷ್ಟಿಯಿಂದ ಕೆ ಕೆಳವರ್ಗದ ಜನ ಮಿಡ್ಲ್ ಕ್ಲಾಸ್ ಜನಗಳಿಗೆ ಆರೋಗ್ಯದ ಒಂದು ವ್ಯವಸ್ಥೆನ ಮಾಡಿಕೊಟ್ರೆ ಇನ್ನೂ ಭಾಳ ಅನುಕೂಲ ಆಗುತ್ತೆ ನಮಗೆ.
ಕೆಳವರ್ಗದ ಜನ, ಮಿಡ್ಲ್ ಕ್ಲಾಸ್ ಜನ, ಶಿಕ್ಷಣ ಹಾಗೂ ಆರೋಗ್ಯ.
ಆ ಶಿಕ್ಷಣ ಹಾಗೂ ಆರೋಗ್ಯನ ಇದು ಒಂದು ಫ್ರೀ ವ್ಯವಸ್ಥೆನ ಮಾಡಿಕೊಟ್ಬಿಟ್ರೆ ಇನ್ನೂ ಕೆಳಮಟ್ಟದಾಗಿರ್ತಕ್ಕಂಥ ಉದ್ಯಮದಾರರು, ಕೆಲಸಗಾರರು ಇನ್ನೂ ಒಂದು ಮೇಲಂತಕ್ಕೆ ಬರ್ಬೋದು ಅನ್ನೋದು ನಮ್ಮ ಅನಿಸಿಕೆ.
ಈಗ ಏನು ಐದು ಭಾಗ್ಯಗಳು ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಇವು ಎರಡು ಭಾಗ್ಯ ಕೊಡಬೇಕು.
ಹೌದು, ಕೊಟ್ಟುಬಿಟ್ರೆ ನೀವು
ಮಾನ್ಯ ಸಿದ್ದರಾಮಯ್ಯನವರು ನಿಮಗೆ ಇನ್ನೆರಡು ಭಾಗ್ಯಗಳು ಕೊಡಬೇಕು.
ಭಾಗ್ಯವನ್ನು ಕೊಟ್ಟುಬಿಟ್ರೆ ಭಾಳ ಅನುಕೂಲ ಆಗುತ್ತೆ ಸರ್. ಅದು
ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ನೋಡಿ, ನಿಮ್ಮ ಸರ್ಕಾರದ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ಮಾತಾಡ್ತಾ ಇದ್ದಾರೆ.
ಶಕ್ತಿ ಯೋಜನೆಯಿಂದ ಅವ್ರಿಗೆ ಆಗ್ತಕ್ಕಂಥ ಅನುಕೂಲಗಳು ಎಷ್ಟೇ ಇದ್ರೂ ಸಮೇತನು ಅವ್ರ ಸರ್ಕಾರ ಏನೇ ಮಾಡಿದ್ರು ಪರವಾಗಿಲ್ಲ, ನಮಗೆ ಶಿಕ್ಷಣಕ್ಕೆ ಹಾಗೂ ಎಜುಕೇಶನ್ ಆರೋಗ್ಯಕ್ಕೆ ಹೆಚ್ಚಿನದಾಗಿ ಒಂದು ಪ್ರಾಮುಖ್ಯತೆ ಕೊಡಬೇಕು ಈಗಿನ ಸರ್ಕಾರ ಅಂತ ಹೇಳ್ತಾರೆ.
ಆರೋಗ್ಯ ಆರೋಗ್ಯ
ಅದೇ ರೀತಿಯಾಗಿ ದಾವಣಗೆರೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಗಂಗಾಧರ್ ಸ್ವಾಮಿ ಅವರು ಹಾಗೂ ಎಸ್ ಪಿ ಅವರಾಗಿರ್ತಕ್ಕಂಥ ಉಮಾ ಪ್ರಶಾಂತ್ ಅವರು ಈಗ ಇವರು ಏನು ಇಲ್ಲಿವರೆಗೂ ನಮ್ಮ ಜೊತೆ ಚರ್ಚೆ ಮಾಡಿದ್ರು, ಆ ಚರ್ಚೆಗೆ ವಿಚಾರವಾಗಿ ಇನ್ನೊಂದು ಮಾತಾಡಿ ಹೇಳಿ.
ಇನ್ನೊಂದು ಪಾಯಿಂಟ್ ಇನ್ನೊಂದು ಪಾಯಿಂಟ್ ಈ ಉದಾಹರಣೆ ನಮಗೆ ದಾವಣಗೆರೆ ನಗರದಲ್ಲಿ ಆರ್ ಟಿ ಒ ಪ್ರಕಾರ ಸುಮಾರು ಆರರಿಂದ ಏಳು ಸಾವಿರ ಆಟೋಗಳಿದ್ದಾವೆ.
ಹ್ಮ್
ಈಗ ದಾವಣಗೆರೆಯಲ್ಲಿ ನಮ್ಮ ಪ್ರಕಾರ ಹದಿನಾಲ್ಕರಿಂದ ಹದಿನೈದು ಸಾವಿರ ಆಟೋಗಳು ಓಡಾಡ್ತಿದ್ದಾವೆ.
ಈಗ ಅಟ್ ಪ್ರೆಸೆಂಟ್
ಹೌದು, at present.
Davanagere Davanagere district at present Davanagere Davanagere
present ಓಡಾಡ್ತಿದ್ದಾವೆ. ಅದಕ್ಕೋಸ್ಕರ ನಾವು ಮಾಧ್ಯಮದ ಮುಖಾಂತರ ಏನು ಕೇಳ್ಕೊಳ್ತಿದ್ದೀವಿ ಅಂದರೆ, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಪರ್ಮಿಟನ್ನು ನಿಲ್ಸೋಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು.
ಪರ್ಮನೆಂಟ್ ನಿಲ್ಸಿದಾರಲ್ಲ ಇವಾಗ,
ಇಲ್ಲ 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 ನಿಲ್ಲಿಸಿಲ್ಲ, ಕೊಡ್ತಾ ಇದಾರೆ.
ಪರ್ಮಿಟ್ ನಿಲ್ಸಿಲ್ಲ
ಪರ್ಮಿಟ್ ನಿಲ್ಲಿಸ್ರಿ ಅಂತಂದೇಳಿ ಈಗ ಎರಡು ತಿಂಗಳ ಕೆಳಗೆ ಮೊನ್ನೆ ಜಿಲ್ಲಾಧ್ಯಕ್ಷ
ನೀವೇ ಮಾಡಿದ್ರಲ್ಲ?
ಮಾಡಿದ್ವಿ, ಆದರೂ
ಮಾಡಿದ್ವಿ ಮಾಡಿದ್ವಿ
ಹೌದು, ಹಾ,
ನಿಲ್ಲಿಸಿಲ್ಲ.
ಮಾಡಿದ್ವಿ ಮಾಡಿ ಮಾಡಿದ್ದೀರಿ, ಅದೇನೋ ಪರ್ಮಿಟ್ ನಿಲ್ಲಿಸಿಲ್ಲ.
ಅದು ನಾನೇ ನೀವು ನ್ಯೂಸ್ ಮಾಡಿದ್ದೀನಲ್ಲ ನಿಮ್ದು.
ಪರ್ಮಿಟ್ ನಿಲ್ಸಿಲ್ಲ. ಅದ್ರ ಬಗ್ಗೆ
ಈಗ ನಮ್ಮ ಸ್ನೇಹಿತರು ಹೇಳೋದ ಉದ್ದೇಶ ಏನಪ್ಪ ಅಂದರೆ, ಅದರ್ ಪರ್ಮಿಟ್ ಆಟೋಗಳು ಈಗ ನಮ್ಮ ದಾವಣಗೆರೆಗೆ ಮಹಾನಗರ ಪಾಲಿಕೆ ವ್ಯಾಪ್ತಿಯೊಳಗೆ ಇರ್ತಕ್ಕಂಥ ಪರ್ಮಿಟ್ ಕೊಟ್ಟಿರ್ತಾರೆ.
ರೂರಲ್
ರೂರಲ್ ಉದಾಹರಣೆಗೆ ಈ ಕಡೆಗೆ ಅಣಜಿಯಿಂದ ಬರ್ತಾವು, ಈ ಕಡೆ ಹರಿಹರಿಂದ ಬಂದು ಬಾಡಿಗೆ ಮಾಡ್ಕೊಂಡು ಹೋಗ್ತಾರೆ, ಈ ಕಡೆ ಜಗಳೂರಿಂದ ಬರ್ತಾರೆ, ಈ ಕಡೆ ಹರಪಳ್ಳಿಯಿಂದ ಬರ್ತಾರೆ.
ಬೇರೆ ಬೇರೆ ತಾಲೂಕಿಂದ.
ಬೇರೆ ಬೇರೆ ತಾಲೂಕುಗಳಿಂದ ದಾವಣಗೆರೆ ಬಂದು ಬಾಡಿಗೆ ಮಾಡ್ಕೊಂಡು ಬೆಳಿಗ್ಗೆ
ಬೇರೆ ಬೇರೆ ತಾಲೂಕು ಪರ್ಮಿಟ್ ತಗೊಂಡ್ರೆ ದಾವಣಗೆರೆ ಒಳಗೆ ಬಂದು ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದಾರೆ.
ಅಂದ್ರೆ ನಿಮ್ದು ಪರ್ಮನೆಂಟ್ ಅಂದ್ರೆ ಒಂದು ತಾಲೂಕಿಗೆ ಅಷ್ಟೇ ಮೀಸಲ ಅಥವಾ?
ಹೌದೌದೌದು, ಇಲ್ಲ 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 ಒಂದು ಪರ್ಮಿಟ್ ಅಂದರೆ ಉದಾಹರಣೆಗೆ ನನ್ನ ನಮ್ಮದು ದಾವಣಗೆರೆ ಮಹಾನಗರ ಪಾಲಿಕೆ ವ್ಯಾಪ್ತಿ ಅಂದರೆ ನಮ್ಮದು ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗೆ ಎಷ್ಟು ಕಿಲೋಮೀಟರ್ ಬರುತ್ತೆ ಅಷ್ಟು ಕಿಲೋಮೀಟರ್ ಒಳಗೆ ಅಷ್ಟೇ ನಾವು ಓಡಾಡಬೇಕು.
ಹ್ಮ್
ಆ ಮೀಟ್ ಆ ಲಿಮಿಟ್ ದಾಟಿ ನಾವೇನಾದ್ರು ಹೊರಗಡೆ ಹೋದ್ವಿ ಅಂತ ತಿಳ್ಕೊಳ್ರಿ, ಸಡನ್ ಏನಾರು ಮಿಸ್ ಆಗಿ ಏನೋ ಚೆನ್ನಾಗಿ ನಮ್ಮ ಅದೃಷ್ಟ ಚೆನ್ನಾಗಿತ್ತು ಹೋಗಿ ಬಂದ್ಬಿಡ್ತೀವಿ. ಸಡನ್ ಏನಾರು ಆಕ್ಸಿಡೆಂಟ್ ಆಯ್ತು ಏನಾರದಪ್ಪ ಅಂದರೆ ಯಾವುದೇ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ, ಅದಕ್ಕೆ ಆರ್ ಸಿ ಓನರೇ ಹೊಣೆಗಾರ ಆಗ್ತಾನೆ.
ಕ್ಲೈಮ್
ಹಾಗಾಗಿ ಇಲ್ಲಿ ಏನಾಗ್ಬಿಟ್ಟಿದಪ್ಪ ಅಂದರೆ ಅದರ್ ಪರ್ಮಿಟ್ ಆಟೋಗಳು ಅಂದರೆ ಉದಾಹರಣೆಗೆ ಹರಿಹರಿಂದ ಬಂದು ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಈ ಕಡೆ ಚನ್ನಗಿರಿ ಸಂಬಂಧಪಟ್ಟ ಬಂದು ಹೋಗ್ತಾ ಇದ್ದಾರೆ, ಈ ಕಡೆ ಆನ್ಗೋಡಿಂದ ಬಂದು ಬಾಡಿಗೆ ಮಾಡ್ಕೊಂಡು ಹೋಗ್ತಾರೆ. ಇಂಥ ಆಟೋಗಳ
ಆನ್ಗೋಡ್ ದಾವಣಗೆರೆ ತಾಲೂಕಲ್ಲ, ಆನ್ಗೋಡ್ ದಾವಣಗೆರೆ ತಾಲೂಕಲ್ಲ,
ಸರ್ ಅಲ್ಲ ಅಲ್ಲ ಜಗಳೂರು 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 ಕೆಲವು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಜಗಳೂರು ತಾಲೂಕಿಗೆ ಸಂಬಂಧಪಟ್ಟ ಆಟೋಗಳು ಬಂದು ಇಲ್ಲಿ ಹೊಡ್ಕೊಂಡು ಹೋಗ್ತಾವೆ.
ಆನ್ಗೋಡ್ನಲ್ಲಿ ಇಲ್ಲಿ ಅಡ್ಡಾಡ್ಬೋದು.
ಆನ್ಗೋಡ್ ಅಡ್ಡಾಡ್ಬೋದು, ಇಲ್ಲ ಅಂತ ಹೇಳಲ್ಲ.
ಅಲ್ಲ, ನಿಮ್ದೇನೋ ಮತ್ತೆ ಸಿಟಿ ಪರ್ಮನೆಂಟ್ ಬರೀ ಸಿಟಿ ಒಳಗಿರ್ತಕ್ಕಂಥವ್ರಿಗೆ ಅಷ್ಟೇ ಅಂತ ಏನೋ
ಹಾಂ,
ಹೌದೌದು, ಈ ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗೆ ಬರ್ತಕ್ಕಂಥ ಪರ್ಮಿಟ್ಗಳಿಗೆ ಮಾತ್ರ ದಾವಣಗೆರೆ ಪರ್ಮಿಟ್ ಕೊಟ್ಟಿರೋದು ಆಟೋಗಳು ಓಡಿಸೋದು ಸಿಟಿ ಒಳಗೆ ಸಿಟಿ ಒಳಗೆ ಅಡ್ಡಾಡ್ಲಿಕ್ಕೆ ಮಾತ್ರ.
ಕೇಳ್ಪಟ್ಟೆ. ಸಿಟಿ ಒಳಗೆ ಅಡ್ಡಾಡ್ಲಿಕ್ಕೆ ಮಾತ್ರ, ಸಿಟಿಯಿಂದ ಹೊರಗಡೆ ಹೋದ್ರೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ.
ಸಿಟಿಯಿಂದ ಹೊರಗಡೆ ಹೋಗಿ ಏನಾರು ಸಡನ್ ಏನಾರು ಆಕ್ಸಿಡೆಂಟ್ ಆಗಿ ಏನಾರು ಯಾರು ಡೆತ್ ಆದ್ರಂದ್ರೆ ಯಾವುದೇ ಕಾರಣಕ್ಕೂ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ದು ಈಗ ಇಲ್ಲಿ ಬೇತೂರು ರೋಡಲ್ಲಿ ಹಳ್ಳಿ ಮರ ಸರ್ಕಲಿಂದ ಬೇತೂರು ಅಂತ ಏನು ಹೋಗ್ತಾ ಇಲ್ಲ, ಬೇತೂರು ಅಂತ ಎಲ್ಲಿ ಎಲೆ ಬೇತೂರು ಅಂತ ಏನು ಹೋಗ್ತಾ ಇಲ್ಲ, ಎಲೆ ಬೇತೂರು ತಡದ ರಾಂಪುರ ಹತ್ರ ಎಲ್ಲಾರು ಹೋಗಬೇಕು ಗಾಡಿ ಏನಾರು ಆಕ್ಸಿಡೆಂಟ್ ಆದರೆ ಅದು ಸಿಟಿ ಸಿಟಿ ದಾಟಿ ಹೊರಗಡೆ ಹೋಗಿದ್ದು ಗ್ರಾಮಾಂತರಕ್ಕೆ ಬರುತ್ತೆ, ಸಿಟಿ ಒಳಗೆ ಸಿಟಿ ಲಿಮಿಟಿಗೆ ಬರಲ್ಲ ಅಂತೇಳಿ ಇನ್ಸೂರೆನ್ಸ್ ಆಫೀಸರು ಪೊಲೀಸರು ಮುಲಾಜಿಲ್ಲ ಹಿಂಗೆ ಹೇಳ್ತಾರೆ ಆ ಥರ.
ಹ್ಮ್ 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 ಹ್ಮ್
ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ.
ಕ್ಲೈಮ್
ಅವು ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಅವಾಗ ಏನಾಗತ್ತೆ, ಇದು ಆರ್ ಸಿ ಓನರ್ ಕುತ್ತಿಗೆ ಬಂದು ಆರ್ ಸಿ ಅವ್ರು ಏನಾರು ಕ್ಲೈಮ್ನವ್ರು ಏನಾರ ಕೋರ್ಟಿಗೆ ಹಾಕಿ ಒತ್ತಾಯ ಮಾಡಿ ಏನಾರು ಇಷ್ಟೇ ಲಕ್ಷ ಬೇಕಂತ ಏನಾರ ಇದು ಮಾಡಿದ್ರೆ ಇವನು ಆರ್ ಸಿ ಓನರ್ ಮನೆ ಮಠ ಮಾರಿ ಕೊಡಬೇಕು, ಎಲ್ಲ ಸರ ಆ ಕಾನೂನು ಪ್ರಕಾರ ಇಷ್ಟು ವರ್ಷ ಜೈಲು ಶಿಕ್ಷೆ ಅನುಭವಿಸ್ಬೇಕಂತ ಪರಿಸ್ಥಿತಿ ಬರ್ತದೆ
ಈಗ ದಾವಣಗೆರೆ ಮಹಾನಗರ ಪಾಲಿಕೆಯಿಂದ ರಾಮನಗರದವರೆಗೂ ಆಟೋ ಹೊಡಿತಾರಲ್ಲ, ಈಗ ನೀವು ಹೇಳಿದ್ರಿ ರೈತರಿಗೆ ಬೀಜ ಗೊಬ್ಬರ ಹಾಕನ್ಲಿಕ್ಕೆ ಆ ದೊಡ್ಡ ಗಾಡಿಗಳು ಮಾಡಿದೆ ಕಂಪನಿ, ಆದರೆ ಇದನ್ನು
ನಗರದಲ್ಲಿ.
ನಗರದಲ್ಲಿ ಸಾರಿಗೆ ವಾಹನದ ರೀತಿಯಲ್ಲಿ ಪಬ್ಲಿಕ್ ಅಂದರೆ ಜನರನ್ನ ಹತ್ತಿಸ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಅಕಸ್ಮಾತ್ ಅಂಥ ಆಟೋದಲ್ಲಿ ಅಡ್ಡಾಡೋ ಅಂಥ ಜನರಿಗೆ ಏನಾರು ಆಕ್ಸಿಡೆಂಟ್ ಆದರೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಅಂತಲೂ ಹೇಳ್ತಾ ಇದ್ದೀರಾ.
ಹೌದೌದು, ಆ ಥರ ಅಡ್ಡಾಡೋ ಗಾಡಿಗಳು ಇನ್ಸೂರೆನ್ಸ್ ಕ್ಲೇಮ್.
ಅದನ್ನ ನೀವು ಮಾಹಿತಿನ ವೀಕ್ಷಕರಿಗೆ ಸರಿಯಾಗಿ ಕೊಟ್ಬಿಡಿ. ಯಾಕೆ ಗೊತ್ತಾ, ನಿಮ್ಮದು ಸಣ್ಣ ಗಾಡಿ ಇದೆ ತ್ರೀ ಪ್ಲಸ್ ಒನ್ ಅಂತ ಹೇಳ್ತಾರೆ, ಅವ್ರು ದೊಡ್ಡ ಗಾಡಿ ಇರೋದ್ರಿಂದ six plus one seven plus one ಅಂತ ಈಗ ಅಟ್ ಪ್ರೆಸೆಂಟ್ ಹೇಳ್ತಾ ಇದ್ದಾರೆ.
ಹೌದು ಹೌದು
ನಾನು ಸಹ ಅದು ಭಾಳ ಕೇಳ್ಪಟ್ಟಿದ್ದೇನೆ. ದೊಡ್ಡ ಗಾಡಿ ಇರೋದ್ರಿಂದ ಹೌದನ ಅಂತ ತಿಳ್ಕೊಂಡೆ. ಮೊನ್ನೆ ರೀಸೆಂಟಾಗಿ ಮಾಸೂರ್ ಅವ್ರು ಸಿಕ್ಕಿದ್ರು ನಮಗೆ, ನಮ್ಮ ಅವ್ರ ಹತ್ರ ಕೇಳಿದೆ, ಸರ್ ಹಿಂಗೇನು ಸರ್ ಅಪ್ಪೆ ಗಾಡಿ ಅವ್ರಿಗೇನ ಸಿಕ್ಸ್ ಪ್ಲಸ್ ಒನ್ ಏನು ನಮಗೆ ಗೊತ್ತಿಲ್ಲದೆ ಹೊಸ ಕಾನೂನು ಬಂದಿದೆ ಅವರೆಲ್ಲ ಹೇಳ್ತಾ ಇದ್ರು ಅಂದಾಗ, ಇಲ್ಲ ಅದು ತ್ರೀ ಪ್ಲಸ್ ಒನ್ ಕರೆಯಪ್ಪರೆ ಅಂತಂದು ಹೇಳಿದರು.
ಹೌದು ಹಾಂ
ಅದ್ರ ಬಗ್ಗೆ ಮಾಹಿತಿ ಅಂದರೆ ಪಬ್ಲಿಕಲ್ಲಿ ಅಡ್ಡಾಡ್ತಾರಲ್ಲ, ಜೋತ್ ಬಿಟ್ಕೊಂಡು ನಿಂತ್ಕೊಂಡಿರ್ತಾರೆ ಆ ಆಟೋಗಳನ್ನೆಲ್ಲ ನಾವು ನೋಡಿದ್ದೀವಿ.
ಹೌದೌದು.
ಅಂಥ ಗಾಡಿಯಲ್ಲಿ ಅಡ್ಡಾಡೋಂಥ ವ್ಯಕ್ತಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳಿದಿಷ್ಟ, ನಮ್ಮ ದಾವಣಗೆರೆ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಸುತ್ತಮುತ್ತ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥವ್ರು ಹತ್ತು ರೂಪಾಯಿ ಕಡಿಮೆ ಆತ ಅಂದ ತಕ್ಷಣ ಈ ಥರ ಈ ಥರ ದೊಡ್ಡ ಗಾಡಿಯಲ್ಲಿ ಜೋತ್ ಕುತ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ದಯಮಾಡಿ ಸಾರ್ವಜನಿಕರು ಹಾಗೂ ಸುತ್ತಮುತ್ತ ಬರ್ತಕ್ಕಂಥ ನಮ್ಮ ರೈತರಿಗೂ ಬಾಂಧವರು ಅಂಥ ಆಟೋಗಳನ್ನ ಜಾಸ್ತಿ ಹತ್ತಕ್ಕೆ ಹೋಗ್ಬೇಡ್ರಿ. ಕಾರಣ ಏನಂದರೆ, ನಾಳೆ ಏನಾರು ಅಚಾನಕ್ ಏನಾರು ತೊಂದರೆ ಆಗಿ ಆ ಆಟೋ ಏನಾರು ಆಕ್ಸಿಡೆಂಟ್ ಆಗಿ ಏನಾರು ತೊಂದರೆ ಆತಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಆಟೋದಲ್ಲಿ ಕುಂತರಿಗೆ ಆಗಲ್ಲ, ಆಟೋ ಡ್ರೈವರಿಗೂ ಆಗಲ್ಲ. ಅಂಥ ಪರಿಸ್ಥಿತಿ ಆಗಂಥ ಪರಿಸ್ಥಿತಿ ಬರ್ತದೆ. ದಯಮಾಡಿ ನೀವು ಇನ್ನೊಂದು ಹತ್ತು ರೂಪಾಯಿ ಜಾಸ್ತಿ ಹೋದ್ರೂ ಚಿಂತಿಲ್ಲ, ತ್ರೀ ಪ್ಲಸ್ ಒನ್ ಇರ್ತಕ್ಕಂಥ ಆಟೋಗಳನ್ನ ಬಳಸಿ ಅಂಥ ಆಟೋದಲ್ಲಿ ಜಾಸ್ತಿ ಅಡ್ಡಾಡಿ ಮುಂದೆ ನಿಮಗೆ ಒಂದು ಏನೇ ತೊಂದರೆ ಆದರೂ ಅನುಕೂಲ, ಕಾನೂನು ಪ್ರಕಾರ ಅನುಕೂಲ ಸಿಗುತ್ತೆ ಹೊರತು ಈ ಥರ ಆಟೋದಲ್ಲಿ ಅಡ್ಡಾಡೋದ್ರಿಂದ ಮುಂದೆ ಏನಾದ್ರು ನಿಮಗೆ ಅನಾಹುತ ಆತಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಒಂದು ಆಸ್ಪತ್ರೆ ತೋರ್ಸೋಕೆ ತೋರ್ಸೋಕೆ ಆಗ್ಲಾರ್ದಷ್ಟು ಸಮಸ್ಯೆ ಈಡಾಗಿ ಅದು ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಹಾಗಾಗಿ ಸಾರ್ವಜನಿಕರಲ್ಲಿ ಆಗ ಸುತ್ತಮುತ್ತ ಬರ್ತಕ್ಕಂಥ ಸಾರ್ವಜನಿಕರು ಒಂದು ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದ್ದೀನಿ.
ಇದಿಷ್ಟು ನಮ್ಮ ದಾವಣಗೆರೆಯ ಸ್ಮಾರ್ಟ್ ಸಿಟಿ ಅಥವಾ ಶಂಕರ್ನಾಗ್ ಅಸೋಸಿಯೇಷನ್. ಈ ಏಕೆ ಅಂತ ಹೇಳಿದ್ರೆ, ಈ ಸಂಘಟನೆ ಅಂತ ಹೇಳಿದ್ರೆ ನನಗೆ ಬಹಳ ಖುಷಿ ತರುವಂಥ ವಿಚಾರ ಅಂತ ಹೇಳಿದ್ರು. ಅವ್ರು ತಪ್ಪು ಮಾಡಿದರೆ ತಪ್ಪು ಮಾಡಿದ್ದೀವಿ ಅಂತ ಒಪ್ಕೊಂಡ್ಬಿಡ್ತಾರೆ. ಅವರ ಒಂದು ಅಸೋಸಿಯೇಷನಲ್ಲಿ ತಪ್ಪು ಮಾಡಿದ್ರು ಸಮೇತನು ಅವರು ಅದನ್ನು ಎತ್ತಿಡಿತಾರೆ. ಯಾಕೆ ಅಂತ ಹೇಳಿದ್ರೆ ಮುಂದೆ ಬರ್ತಕ್ಕಂಥ ಯೂತಿಗೆ ಮಾದರಿ ಆಗೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಂತಹ ವ್ಯಕ್ತಿಗಳಿಗೆ ನಮ್ಮ ಡಿ ವಿ ಜಿ ವಾಯ್ಸ್ ತಂಡದಿಂದ ಮತ್ತೊಮ್ಮೆ ಅಭಿನಂದನೆಗಳು.
ನಮಸ್ಕಾರ ಸರ್.
ನಮಸ್ಕಾರ.